ಹೋದೆ, ನಾವು ಓದಿದ್ ಮೆಕ್ಯಾನಿಕಲ್ ಅಲ್ವಾ, ಫುಲ್ ಜೋಶ್ ಆಗೋದೆ. ಯಾಕಂದ್ರೆ ಮೆಕ್ಯಾನಿಕಲ್ ಬರೀ ಗಂಡು ಮುತ್ತೈದೆಗಳು ನೋಡಿ ನೋಡಿ ನಮಗೆ ಫುಲ್ ಬೇಜಾರಾಗೋಗಿತ್ತು.
ಬೇಜಾರಾಗಿ ಹೋಗ್ಬಿಟ್ಟಿತ್ತಾ? ಓಕೆ.
ಆಕ್ಚುಲಿ ಬೇಜಾರಲ್ಲ, ಅಲ್ಲ ಅವ್ರ ಜೊತೆ ಸರೌಂಡಿಂಗ್ ಅಲ್ಲಿ ಇದ್ದಿ ಇದ್ದಿ ಫಸ್ಟ್ ಡೇ ಕಾಲೇಜಿಗೆ ಹೋಗ್ತೀನಿ, CS branch ಬೇರೆ, ಹೆಣ್ಮಕ್ಳು ಜನ ಸಾಗರ, ಕಾಲ್ ಇಡ್ತದಂಗೆ ಫುಲ್ ಭಯ ಒಂದೇ ಸಲ.
ಹಾ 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 ಭಯ ಆಗೋಯ್ತು.
ಏನ್ ಇಷ್ಟು ಅಂದ್ರೆ ನೋಡಿದ್ರೆ ಮೆಕ್ಯಾನಿಕಲ್ 4 ಜನ ನೋಡಿದೀನಿ ನಾನು.
ಓಕೆ.
ಅಲ್ಲಿ ನೋಡಿದ್ರೆ 40-50 ಜನ ಹುಡುಗಿರೇ ಅವ್ರೆ. ಫಸ್ಟ್ ಡೇ ಹೋಗ್ತೀನಿ, ಅದು ಸಾಲ ಕೂತ್ಬಿಟ್ಟಾರ, ಕಾಲಿಟ್ಟದ್ ಅವತ್ತೇ ಬಂಕು ಫಸ್ಟ್ ಡೇನೆ.
ಹಾ ಓ.
We can continue the
ಕೇಳಿಸ್ತಿದ್ಯಾ?
Hi, hello, ನಮಸ್ಕಾರ. ಸೊ ಫೈನಲಿ ನಾವ್ ಹೇಳಿದ್ದು ಪಾರ್ಟ್ 2 ಬರ್ತೀವಿ ಅಂತ ಬಂದಾಯ್ತು. ಚಾನಲ್ ಅವ್ರದೇ, ಇಂಟರ್ ನಮ್ದೇ. ಸೊ ಶುರು ಮಾಡೋಣ.
ಓ ಸೂಪರ್ ಯಶು, ಕಂಗ್ರಾಟ್ಸ್. ಸ್ಟಾರ್ಟ್ ಮಾಡು.
ಸೊ ಕ್ವಶನ್ ಅವ್ರು ಕೇಳ್ತಾರೆ, ಆನ್ಸರ್ಗಳು ನಮ್ಗೆ ಗೊತ್ತಿಲ್ಲ. ತ್ರಿಮೂರ್ತಿ ಯಾರು ಏನು ಗೊತ್ತಿಲ್ಲ, ಅವ್ರು ಕೇಳ್ತಾರೆ, ನಾವ್ ಹೇಳ್ತೀವಿ. Let's begin the show. Welcome to Rakshu Sirimane YouTube channel.
Channel ಎಲ್ರಿಗೂ ಪ್ರೀತಿಯ ಸ್ವಾಗತ ರಕ್ಷಿತ್ ಸಿರಿಮನೆ ಚಾನಲ್ಗೆ. ನಿನ್ನೆ ಪಾರ್ಟ್ 1 ನಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ ಜೊತೆ ಮಾಡಿದ್ವಿ, ಇವತ್ತು ಕಂಟಿನ್ಯೂಡ್ ಪಾರ್ಟ್ ಬರ್ತಿದೆ. ಈ ತರ್ಲೆ ಸ್ಟೂಡೆಂಟ್ಸ್ ಅವ್ರು ಏನೆಲ್ಲ ಕ್ವಶನ್ಸ್ ನಾನು ಕೇಳ್ತೀನಿ, ಅವ್ರಿಗೆ ಏನ್ ಆನ್ಸರ್ ಮಾಡ್ತಾರೆ ಅಂತ ನೋಡೋಣ ಫ್ರೆಂಡ್ಸ್.
ನಮ್ ಧೈರ್ಯ ಹೆಂಗೈತೆ ಗೊತ್ತಾ ಫ್ರೆಂಡ್ಸ್, ತಾಯಿಂದಿರ್ ಮಧ್ಯೆ ಕಾಕಂದು ಹೇಳಕ್ ಬಂದಿದೀವಿ.
ಇವತ್ತು ಇನ್ನೊಬ್ರು ಹೊಸ ಗೆಸ್ಟ್ ಬಂದಿದ್ದಾರೆ, ಅವ್ರನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು. ಯಶು ಅವರಮ್ಮ ಲಲಿತ್ ಅವ್ರು ಕೂಡ ನಮ್ ಜೊತೆ ಇವತ್ತು ಜಾಯಿನ್ ಆಗಿದ್ದಾರೆ. ಗೊತ್ತಿಲ್ಲ ಯಶು ಹೆಂಗ್ ರಿಯಾಕ್ಟ್ ಮಾಡ್ತಾನೆ ಅಂತ, because ನಿನ್ನೆ ಅವ್ರ ಅಮ್ಮ ಇರ್ಲಿಲ್ಲ, ಅವ್ನು ಓಪನ್ ಆಗಿ ಮಾತಾಡಿದ್ದ. ಇವತ್ತು ಅವ್ರ ಅಮ್ಮ ಇದಾರೆ, ಎಲ್ಲಿ ಫಿಲ್ಟರ್ ಮಾಡ್ತಾನೋ ಏನ್ ಮಾತಾಡ್ತಾನೋ we don't know. ನನ್ಗೂ ಕ್ಯೂರಿಯಾಸಿಟಿ ಇದೆ. Will see. I last some question, I am waiting for his answer. ಬನ್ನಿ ನೋಡೋಣ ಏನ್ ಮಾತಾಡ್ತಾರೆ ನಮ್ಮ ಹುಡುಗರು ಅಂತ ಹೇಳ್ಬಿಟ್ಟು. Hi friends,
hello, ನಮಸ್ಕಾರ.
ಸಾರಿ ಅದ್ ನನಗೆ ಬರುತ್ತೆ. ಮಕ್ಳು ಕೂಡ ಫ್ರೆಂಡ್ಸೇ, ನೋ ಪ್ರಾಬ್ಲಮ್.
ಏನ್ ಮಾಡಕ್ಕೆ ಅಂತ ಅಂದಿರೋದಕ್ಕೆ ಎಲ್ಲ ಹೇಳಿದ್ದೆ.
ಓಕೆ, ಚೆನ್ನಾಗಿದ್ದೀರಾ?
ಹಾ, ಸೂಪರ್ ಆಗಿದೀವಿ.
ಪಾರ್ಟ್ 1 ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ, ನಾ ಖುಷಿ ಆಯ್ತು. ಈಗ ಪಾರ್ಟ್ 2 ಕಂಟಿನ್ಯೂ ಮಾಡೋಣ. ನಿನ್ನೆ ಎಲ್ಲಿ ಸ್ಟಾಪ್ ಮಾಡಿದ್ವಿ ಹೇಳಿ?
ನನ್ನ ಇಂಟ್ರೋ ಆಂಟಿ, ನಿಮ್ ಮಗ್ಳು ಇರೋ ಫುಟೇಜ್ ತಿಂಕಲ್ಲು.
ಎಸ್ ಯಶು, ಎಲ್ಲ ಫುಟೇಜ್ ಎಲ್ಲ ಅವಳೆ ತಗೊಂಡ್ಬಿಟ್ಲು ನಿನ್ನೆ. ಎಸ್, ಇವತ್ತು ಯಶು ನಿನ್ನಿಂದ ಸ್ಟಾರ್ಟ್ ಮಾಡೋಣ. ಹೇಳಿ,
ಹಿಂಗಿಂದ ಹೋಗ್ಬಿಡೋಣ ಆಂಟಿ, ಈ ಕಡೆ ಬೇಡ, ಈ ಕಡೆ ಹೋದ್ರೆ ಮಾತು ಸಿಗಲ್ಲ ಮತ್ತೆ.
ಮತ್ ಸಿಗಲ್ಲ. ಎಸ್
ಟಾಕರ್ ಟಾಕರ್ ನಾವು ಸ್ಟಾಕರ್.
ಎಸ್ ಎಸ್ ಯಶು, ಇವತ್ತಿನ ನಿನ್ನಿಂದಾನೇ ಸ್ಟಾರ್ಟ್ ಮಾಡೋಣ. ನಿನ್ನ ಇಂಜಿನಿಯರಿಂಗ್ ಲೈಫ್ ಹೇಗಿತ್ತು? ನೀನ್ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ಯಾ, ನೀನ್ ಏನ್ ಹೇಳ್ತೀನಿ ನಿನ್ ಜೂನಿಯರ್ಸ್ಗೆ?
ಸೊ ಸ್ಟಾರ್ಟ್ ಆಗಿರೋದ್ರಿಂದ ಹೋಗೋಣ ಅಂದ್ರೆ, ಸೊ ಸ್ಟಾರ್ಟ್ ಆಗಿರೋದ್ರಿಂದ ಹೋಗ್ಬೇಕಂದ್ರೆ 2022 ಕಾಲೇಜ್ ಸ್ಟಾರ್ಟ್ ಆಗ್ಬೇಕಿತ್ತು.
ಎಸ್ ಎಕ್ಸಾಕ್ಟ್ಲಿ. ಹಾ ಹ್ಮ್
ಈ DCT ಅವರು ನಮ್ಮನ್ನ ತುಂಬಾ ನಾಯಿ ಎಳ್ಸಂಗ್ ಎಳಿಸಿ ಫೆಬ್ರವರಿ 6ನೇ ತಾರೀಕು 2024ಕ್ಕೆ ನಮ್ಗೆ ಕಾಲೇಜಿಗೆ ಬಿಟ್ರು. ಸೊ ಫಸ್ಟ್ ಡೇ ಹೋದೆ, ನಾ ಓದಿದ್ ಮೆಕ್ಯಾನಿಕಲ್ ಅಲ್ವಾ, ಫುಲ್ ಜೋಶ್ ಆಗೋದೆ.
ಹ್ಮ್ ಓಕೆ,
ಯಾಕಂದ್ರೆ ಮೆಕ್ಯಾನಿಕಲ್ ಬರೀ ಗಂಡು ಮುತ್ತೈದೆಗಳು ನೋಡಿ ನೋಡಿ ನಮಗೆ ಫುಲ್ ಬೇಜಾರಾಗೋಗಿತ್ತು.
ಬೇಜಾರಾಗಿ ಹೋಗ್ಬಿಟ್ಟಿತ್ತಾ? ಓಕೆ.
ಆಕ್ಚುಲಿ ಬೇಜಾರಲ್ಲ, ಅಲ್ಲ ಅವ್ರ ಜೊತೆ ಸರೌಂಡಿಂಗ್ ಅಲ್ಲಿ ಇದ್ದಿ ಇದ್ದಿ ಫಸ್ಟ್ ಡೇ ಕಾಲೇಜಿಗೆ ಹೋಗ್ತೀನಿ, CS branch ಬೇರೆ, ಹೆಣ್ಮಕ್ಳು ಜನ ಸಾಗರ, ಕಾಲ್ ಇಡ್ತದಂಗೆ ಫುಲ್ ಭಯ ಒಂದೇ ಸಲ.
ಹಾ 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 ಭಯ ಆಗೋಯ್ತು.
ಏನ್ ಇಷ್ಟು ಅಂದ್ರೆ ನೋಡಿದ್ರೆ ಆಂಟಿ, ಮೆಕ್ಯಾನಿಕಲ್ 4 ಜನ ನೋಡಿದೀನಿ ನಾನು.
ಹ್ಮ್ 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 ಓಕೆ.
ಅಲ್ಲಿ ನೋಡಿದ್ರೆ 40-50 ಜನ ಹುಡುಗಿರೇ ಅವ್ರೆ. ಫಸ್ಟ್ ಡೇ ಹೋಯ್ತೀನಿ, ಅದು ಸಾಲ ಕೂತ್ಬಿಟ್ಟಾರ, ಕಾಲಿಟ್ಟದ್ ಅವತ್ತೇ ಬಂಕು ಫಸ್ಟ್ ಡೇನೆ.
ಓ ಹ್ಮ್ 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 ಓ ಇಂಟ್ರೆಸ್ಟಿಂಗ್ ಆಗಿದೆ ಯಶು.
ಏನ್ ಮಕ್ಳು ನೋಡಿ, ಏನ್ ಮಕ್ಳು ನೋಡಿ ಬಂಕ್. ಅದಾದ್ಮೇಲೆ 6 ಸೆಮ್ಮು ಕಷ್ಟಪಟ್ಟು ಏನು ಗೊತ್ತಿಲ್ಲ, ಮೆಕ್ಯಾನಿಕಲ್ ಇಂದ CS ಹೋಗಿರೋದಲ್ಲ.
ಹ್ಮ್ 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 ಹೌದು.
ಸೊ ಅದು ಏನಂತಂದ್ರೆ ತುಂಬಾ ಕಷ್ಟ ಆಯ್ತು, ಹೆವಿ ಕಷ್ಟ ಆಯ್ತು. ಎಷ್ಟು ಕಷ್ಟ ಆಯ್ತು ಕಳ್ಳಲ್ಲಿ ಹೇಳಕ್ಕಾಗಲ್ಲ, ಅಷ್ಟು ಕಷ್ಟ ಆಯ್ತು,
ಹೇಳಕ್ ಆಗ್ತಿಲ್ಲ. ಓಕೆ, ಅರ್ಥ ಆಗ್ತಿದೆ. ನೀನ್ ಮುಗ್ಸಿದ್ರು ಕೂಡ
ಪಾರ್ಟ್ 1 ಅಲ್ಲಿ ಏನಂತ ಹೇಳಿದಾರೆ, ಒಂದ್ ವಾರ ಮುಂಚೆ ಓದಿದ್ದಾರೆ, ಅದು ತುಂಬಾ ಕಷ್ಟ.
ಓದಿದೆ ಅಂತ
ಇನ್ನ ಗೊತ್ತೇ ಇರ್ಲಿಲ್ಲ ಅಂದಿದ್ರೆ ಒಂದಿನ ಮುಂಚೆ.
ಮುಂಚೆ. ಹ್ಮ್
ತುಂಬಾ ಕಷ್ಟ ಆಯ್ತು. ಆಕ್ಚುಲಿ ಟು ಬಿ ಫ್ರಾಂಕ್ ತುಂಬಾ ಕಷ್ಟ ಆಯ್ತು ಆಂಟಿ ಫಸ್ಟ್ 6 ತಿಂಗಳು. ಯಾಕಂದ್ರೆ ಅಲ್ಲಿ ಹೋಗಿ ಆ ಬ್ರಾಂಚಿಗೆ ಎಂಟ್ರಿ ಆಗಿದ್ದೀನಿ, ಅದನ್ನ ಅರ್ಥ ಮಾಡ್ಕೊಳಷ್ಟು ಇದಾಯ್ತು.
ಹ್ಮ್ ಹ್ಮ್
4 ಸೆಮ್ ಇಂದ ಒಳ್ಳೆ ಅದೇ ರಿಪೀಟಿಂಗ್ ರಿಪೀಟ್. ಅವಾಗ ಮಾತ್ರ ಆಕ್ಚುಲಿ ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ ನಂದು ಥರ್ಡ್ ಸೆಮ್ ಅಲ್ಲಿ ಮಾತ್ರ ಅಸೈನ್ಮೆಂಟ್ ರೆಕಾರ್ಡ್ ಎಲ್ಲ ಬರ್ದಿಲ್ಲ, ಬರ್ಸಿದೀನಿ
ಓಕೆ. ಓ ಮೇಡಮ್ ಅವರೇನ?
ನಮ್ writer.
Nice nice. Okay. ಹಾ
Next third sem ಮಾರ್ಕಲ್ಲಿ ಮುಗಿಸ್ದೆ.
ಹ್ಮ್
4th 5th 6th 7th ಗಂಟೆ ಇದ್ದಿದ್ದ ಸಬ್ಜೆಕ್ಟ್ಗೆ ನನ್ನ ಜೂನಿಯರ್ ಇದ್ರು, ಅವಳ ಹೆಸರು ಹೇಳ್ಬೇಕು ಚೈತನ್ಯ ಅಂತ.
ಹ್ಮ್ ಓ ಮೈ ಗಾಡ್. ಚೈತನ್ಯ ನೋಡಿ, ನಿಮ್ಮ ಹೆಸರು ಕೂಡ ಹೇಳ್ತಾ ಇದಾರೆ.
ಕಷ್ಟಪಟ್ಟು ಬರ್ಕೊಟ್ಟಿದ್ದೆ.
ಹ್ಮ್
ಸೀನಿಯರ್ ಆಗಲ್ಲ ಅಂತ ಗೊತ್ತಿಲ್ಲ, ಏನೋ ಒಂದ್ ಚಾಕ್ಲೇಟ್ ಕೊಡಿಸ್ದಲ್ಲೇ ಬರ್ಸಿದೀನಿ. ಈಗ ಎಲ್ಲಾರು ಡಿಮ್ಯಾಂಡ್ ಮಾಡ್ತಾರೆ ಒಂದ್ ಚಾಕ್ಲೇಟ್ ಬೇಕಾದ್ ಬೇಕಾದ್, ಏನು ಕೊಡ್ಸಿಲ್ಲ, ಹಂಗೆ ಬರ್ಸಿದೀನಿ.
ಹ್ಮ್ ಹ್ಮ್ ಪಾಪ ಒಳ್ಳೆ ಹುಡುಗಿ ಅದು.
ಇಲ್ಲ, ಒಳ್ಳೆ ಹುಡುಗಿನೇ ಅವ್ನು. ಮನೆಗೂ ಬಂದಿದ್ದೆ.
ಸೊ
ಇನ್ನು ಆ ಹುಡುಗಿನ ಗಿಫ್ಟ್ ಕೊಟ್ಟಿದೆ ಇವ್ರಿಗೆ.
ಏನ್ ಕಷ್ಟ,
ಸೊ ಸೊ ಪರಸಿ
ಸುಮ್ನೆ ರಮ್ಮ, ಜನ ನೋಡ್ತಿರ್ತಾರೆ, ನಾನು ಏನು ಕೊಟ್ಟಿಲ್ಲ ಅನ್ಕೊಬಿಡ್ತಾರೆ.
ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದಾರೆ. ಇನ್ನೇನ್ ಹೇಳ್ತಾ ಇದಾರೆ?
ಇಲ್ಲ ತಂಗಿ ತರ ಆಂಟಿ, ಚೈಲ್ಡ್ ಮಗು ತರ ಅದಿನ್ನ.
ತಂಗಿನೇ. ಹೌದು, ಅದಕ್ಕೆ ನಿನಗೆ ಅದು ಏನ್ ಬರ್ಕೊಟ್ಟಿರೋದು, ರಿಪೋರ್ಟ್ ಬರ್ಕೊಟ್ಟು ಅಸೈನ್ಮೆಂಟ್ ಬರ್ಕೊಟ್ಟಿರೋದು. ಇಲ್ಲ ಅಂದಿದ್ರೆ ನಿನಗೆ ಡಿಮ್ಯಾಂಡ್ ಮಾಡ್ತಾ ಇದ್ಲ ಅಲ್ವಾ?
ಅದು ಏನದಕ್ಕೆ
ದಿವಸನೂ ಅವ್ನು ಬರ್ದಿಲ್ಲ, ನಾನೇ ನೋಡಿಲ್ಲ ಕಣ್ಣಾರೆ.
ಹ್ಮ್ ಓ ಮೈ ಗಾಡ್ ಯಶು, ಒಳ್ಳೆ ಸತ್ಯ ಆಚೆ ಬರ್ತಾ ಇದೆ.
ಆಂಟಿ, ಅದು 8ನೇ ಸೆಮ್ ಅಲ್ಲಿ ಆಂಟಿ ವಿಧಿ ಇಲ್ದಲೆ ಸ್ಪೋರ್ಟ್ಸ್ ರಿಪೋರ್ಟ್ ಬರ್ತದೆ, ಅದನ್ನು ಬರೀತಿರ್ಲಿಲ್ಲ.
ಓಕೆ,
ನಾನು ಯಾರು ಇಂಜಿನಿಯರಿಂಗ್ ಅಲ್ಲಿ ಯಾರು ಬರೀದೇ ಪಾಸ್ ಮಾಡಿಲ್ಲ, ಆದ್ರೆ ಇವನ್ ಮಾಡಿದ್ದಾನೆ.
ಗ್ರೇಟ್. ಅದು ಒಂದು ಬ್ಯಾಕ್ ಆಗದೆ ಎಲ್ಲಾನು ಕ್ಲಿಯರ್ ಮಾಡ್ಕೊಂಡಿದ್ದಾನೆ. ಕಂಗ್ರೆಸ್ ಯಶು, ಬೇಗ ಜಾಬ್ ಸಿಗ್ಲಿ.
ಸೊ ಜಾಬ್ ಸಿಗಿ ಅದ್ ಮುಗೀತು.
ಸಿಗ್ಲಿ.
ಜಾಬ್ ಸಿಗ್ಲಿಲ್ಲ ಇದೇ ತರ ಎಲ್ಲ ಪಾಡ್ಕಾಸ್ಟ್ ಮಾಡ್ಕೊಂಡು ಕೂತಿರ್ತೀವಿ, ಜಾಯಿನ್ ಆಗ್ಬೋದು ನೀವು.
ನೀವು ಆಗ್ಬೋದು.
ಒಬ್ರು ಮೋಟೋ ಬ್ಲಾಗರು, ಒಬ್ರು
ಹೇಳ್ತಾ
ಎಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡ್ಬೇಕು. ಯಾಕಂದ್ರೆ ನಾವ್ ಇಂಜಿನಿಯರಿಂಗ್ ಫೀಲ್ಡ್ ಸ್ವಲ್ಪ ಕಮ್ಮಿ ಇರ್ತೀವಿ
ನಮ್ದು ಒಂದೇ ಇರೋದು ಪಾಯಿಂಟ್, ಎಕ್ಸ್ಪ್ಲೋರ್ ಬಿಫೋರ್ ಎಕ್ಸ್ಪೈರ್ ಅಂತ.
ಹ್ಮ್
ಅಷ್ಟೇ.
ಸೊ ರಿಗ್ರೆಟ್ ಇರ್ಬಾರ್ದು.
ಡೈ ವಿತೌಟ್ ರಿಗ್ರೆಟ್ಸ್, ಎಲ್ಲ ಎಕ್ಸ್ಪ್ಲೋರ್ ಮಾಡಿರ್ಬೇಕು.
ಓಕೆ,
ಆಡೋ ಮಕ್ಳ ಕೈಗೆ ಮೂರ್ನಾಲ್ಕು ಮಾಣಿಕ್ಯ ಕೊಟ್ಟಂಗೆ ಆಗೋಯ್ತು ಇವ್ರ ಕತೆ.
ಆಗೋಯ್ತು. ಇಂಜಿನಿಯರಿಂಗ್ ಕೋರ್ಸ್.
ಅಮ್ಮ ನೀನು ತುಂಬಾ ಡೀಸೆಂಟ್ ಆಗಿ ಏನೇನ್ ಬೇಡ, ಕೋತಿ ಕೈಗೆ ಎಣ್ಣೆ ಕುಡಿಸ್ದಂಗ ಆಯ್ತು ಅಂತ ಹೇಳ್ಬಿಡು.
ಹ್ಮ್
ಬಟ್ ನಾವು this is ಡಿಸ್ಕ್ಲೈಮರ್
ಓಕೆ, ಇದೆಲ್ಲ ನಿಜ ಅನ್ಕೋಬೇಕು.
ಹೇ, ಅದಕ್ಕೆ ಡಿಸ್ಕ್ಲೈಮರ್ ಕೊಡ್ತೀವಿ. ಎಣ್ಣೆ ಅಂದ್ರೆ ಅವ್ರು ಹೇಳಿದ್ರಲ್ಲ, ಅಂದ್ರೆ ಎಣ್ಣೆ ಬಂದ್ಬಿಟ್ಟು ಜೀವನ, ಮಂಗಗಳು ಬಂದ್ಬಿಟ್ಟು ನಾವು, ಸೊ ನಮ್ಮ ಕೈಗೆ ಜೀವನ ಕೊಟ್ಟಂಗೆ ಅಂತ ಆ ಗಾದೆಲಿ ಹೇಳಿದ್ದು.
ಗಾದೆ.
ನಿಮ್ಗೆ ಯಾಕೆ ಅದೇ ಎಕ್ಸಾಂಪಲ್ ಬಂತು, ಬೇರೆ ಯಾವ್ದು ಬರ್ಲಿಲ್ವಾ?
ಆ ಇಂಜಿನಿಯರಿಂಗ್ ಲೈಫ್ ಅಲ್ಲಿ ಕೆಲವು ಇದನ್ನ ಅದ್ರಲ್ಲಿ ರಿಲೇಟ್ ಆಗಿರುತ್ತೆ.
ಆಂಟಿ
ಸೊ ಅದನ್ನೆಲ್ಲ ಹೇಳಕ್ಕಾಗಲ್ಲ.
ಆಂಟಿ ನೀವು ಹಿಂಗ್ ಅಂತೀರಲ್ಲ, ಈಗ ನಾವ್ ಎಷ್ಟು ಹೇಳ್ತೀವಿ ಅದು ಇಂಜಿನಿಯರ್ ಹುಡುಗರು ರಿಲೇಟ್ ಮಾಡ್ಕೊತಿರ್ತಾರೆ ಈಗ.
ಬಟ್ ನಮ್ಮಂತ ಅಮ್ಮಂದಿರು ನೋಡ್ತಾ ಇರ್ತಾರಲ್ಲ, ಪ್ಯಾರೆಂಟ್ಸ್ ನೋಡ್ತಿರ್ತಾರಲ್ಲ, ಅವ್ರು ಥಿಂಕ್ ಮಾಡೋದೇನು
ಮಕ್ಳೆಲ್ಲ ಹೋಗಿ ಹಾಳಾಗ್ತಿದಾರೆ, ನಮ್ಮ ಮಕ್ಳು ಯಾವ್ದನ್ನು ಕಲ್ತಿಲ್ಲ, ಅವ್ರು ಕೆಟ್ಟದ್ದೇ ಹವ್ಯಾಸ ಇಟ್ಕೊಂಡಿದಾರೇನೋ ಅನ್ನೋ ಫೀಲ್ ಆಗುತ್ತೆ ತಾನೆ.
ಅಂತ ಅಲ್ವಾ?
ನಾವೇ ಅಮ್ಮ
ಅದೇ ನಾವ್ ಅದಕ್ಕೆ ಡಿಸ್ಕ್ಲೈಮರ್ ಕೊಟ್ಬಿಟ್ಟಿದೀವಿ ನಾವಿಲ್ಲಿ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಗಾದೆ ಹೇಳಿರೋದು ಮಂಗನ್ ಕೈಗೆ ಮಾಣಿಕ್ಯ ಕೊಟ್ಟಂಗೆ. ಮಾಣಿಕ್ಯನೇ ಇವನು ಎಣ್ಣೆ ಅಂತ ಹೇಳಿದ್ರೆ ಎಣ್ಣೆ is equal to ಜೀವನ, ಮಂಗ ಈಸ್ ನಾವಿಬ್ರು.
ಹ್ಮ್.
ಇದನ್ನ ಮಂಗಕ್ಕಂತ ಸೇರ್ಸಲ್ಲ, ಸರಿ ಇವ್ರನ್ನ ಮಂಗಕ್ಕಂತ ಸೇರ್ಸಲ್ಲ, ಯಾಕಂದ್ರೆ ಇದು ಸ್ತ್ರೀ ಪ್ರಧಾನ ದೇಶವಾಗಿರೋದ್ರಿಂದ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು.
ಪಾಪ ಬಹಳ ಸೈಲೆಂಟ್ ಆಗ್ಬಿಟ್ಲು. ಅಟ್ಲೀಸ್ಟ್ ಒಂದು ಕೂಡ ನೀನ್ ನಿನ್ನೆ ಹೇಳ್ಬಿಟ್ಟಿದ್ದೆಲ್ಲ ಇವತ್ತು ಫುಲ್ ಸೈಲೆಂಟ್ ಆಗ್ಬಿಟ್ಲ.
ಸೈಲೆಂಟ್ ಆಗಿ.
ಹ್ಮ್.
ಸೊ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ಇಂಟರ್ನ್ಶಿಪ್ ಮಾಡೋದ್ರಲ್ಲೂ ಅದು ಏನೋ ಸ್ಕ್ಯಾಮ್ಗಳು ಮಾಡಿರ್ತೀವಿ, ಬಟ್ ಸ್ಕ್ಯಾಮ್ಗಳಲ್ಲಿ ಹೇಳಂಗಿಲ್ಲ.
ಫ್ಯಾನ್.
ಸೊ ಇಲ್ಲಿಗೆ ಮುಗೀತು.
ಹ್ಮ್.
ಇಂಟರ್ನ್ಶಿಪ್ ಆಯಿತು ಅಂತ ಇತ್ತು, ಆನ್ಲೈನ್ ಇಂಟರ್ನ್ಶಿಪ್ ಮಾಡ್ದು, ಅದು ಮುಗೀತು. ಇಂಟರ್ನ್ಶಿಪ್ ಎಕ್ಸಾಮ್ ಎಲ್ಲ ಸಖತ್ತಾಗಾಯ್ತು, ಪಾಸ್ ಆದು.
ಹ್ಮ್.
ಡಿಗ್ರಿ ಸರ್ಟಿಫಿಕೇಟ್ ಒಂದು ಕೈಗೆ ಬರೋದೊಂದು ಬಾಕಿ ಇದೆ.
Good,
ಬರ್ಲಿ ಬರ್ಲಿ,
ಬಂದಿದ್ First ಅವ್ರ ಕೈಗೆ ಕೊಡ್ಬೇಕು.
very good. Yes, obviously ಅಮ್ಮನ ಕೈಗೆ ಕೊಡ್ಬೇಕು.
ಅವ್ರ ಅಮ್ಮನೇ ಓದಿದ್ದು, ನಾನ್ ಕೆಲಸ ಮಾಡೋದು, ಅವ್ನ ಪಾಪ ಓದಿದಾನೆ.
ಅಷ್ಟೇ.
ಓದಿದಲ್ವಾ?
ಇನ್ವೆಸ್ಟ್ಮೆಂಟ್ ಅವ್ರದ್ದು, ಎಸ್ಟಾಬ್ಲಿಷ್ಮೆಂಟ್ ನಮ್ದು.
ನಿಮ್ದು good, good boy. I wish you all the best. ಎಲ್ಲದ ಒಳ್ಳೇದಾಗ್ಲಿ.
Thanks aunty, thank you aunty. ಈಗ ನಿನ್ ಸ್ಟೋರೇಜ್ಗಳಪ್ಪ ನಿನಗೆ
ನೆಕ್ಸ್ಟ್ ನೆಕ್ಸ್ಟ್ ನೀನು
ನಾವೇನ್ ಸಿಗೋಸ್ಕೊಳ್ಳೋದ?
ಇವತ್ತು
ನಿನ್ನೆ ಆಲ್ಮೋಸ್ಟ್ ಇವರು ಎಲ್ಲ ಹೇಳಿದ್ದಾರೆ.
ಇನ್ನೇನ್ ಹೇಳೋದು,
ನಿನ್ ಜೂನಿಯರ್ಸ್ಗೆ ಏನ್ ಹೇಳ್ತೀಯಪ್ಪ ನೀನು? ಈಸಿ ನಿನಗೆ ಏಟೆಡ್ ಸಬ್ಜೆಕ್ಟ್ ಅಂತ ಹೇಳ್ತಿದ್ದೆ ನಿನ್ನೆ.
ಏಟೆಡ್ ಸಬ್ಜೆಕ್ಟ್ ಅಂದ್ರೆ ಅಂತ ಅಲ್ಲ, ಓದ್ಬೇಕು ಅದೇ ಕ್ಲೀನಾಗಿ ಕೂತ್ಕೊಂಡು ಓದ್ಬೇಕು,
ಅಷ್ಟೇ.
ತುಂಬಾ ಟೈಮ್ ತಗೊಂಡು
ಓ, ಟೈಮ್ ತಗೊಂಡು
ಓದ್ಬೇಕು
ಓದ್.
ಓದ್ಬೇಕು.
ನೀವು SLC ಒಂದು ಪಯಂ ಸರಿ ಒಂದು ಕ್ವಶನ್ ಅನ್ಸಿರುತ್ತೆ, ಯಾರು ಯಾರಿಗೆ ಏನು ಹೇಳಿದರು ಅಂತ.
ಅದೇ ತರ.
ಓ,
If you know you know, ಅರ್ಥ ಆಗೋರು ಅರ್ಥ ಮಾಡ್ಕೊಂತೀರಾ.
Okay okay.
ಅದಕ್ಕೋಸ್ಕರ ಈಸಿ ತಗೊಳ್ಳೋರು ಯೋಚನೆ ಮಾಡಿ ಈಸಿ ತಗೊಳ್ಳಿ.
ಹ್ಮ್.
ಯಾಕಂದ್ರೆ ಎರಡು ಸಾಫ್ಟ್ವೇರ್ ಹಾರ್ಡ್ವೇರ್ ಎರಡಕ್ಕೂ ಹೋಗ್ತೀವಂತೆ ತಗೊಳಂಗಿದ್ರೆ ದಯವಿಟ್ಟು ತಗೊಳಕ್ ಹೋಗ್ಬೇಡ್ರಿ.
ಓ
ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಆಗುತ್ತೆ, ಅಗ್ಲ ಆಗೋಗುತ್ತೆ ಅಷ್ಟೇ.
ಓ, <laughs> ತುಂಬಾ ಮೋಟಿವೇಟ್ ಮಾಡ್ತಿದ್ದಾನೆ ಪಾಪ.
ತುಂಬಾ ಮೋಟಿವೇಟ್ ಮಾಡ್ತಾನೆ. ಈ ಮೋಟಿವೇಟ್ ಕೇಳ್ಬಿಟ್ಟು ನನಗೆ
This is not motivation, this is self experimental experience.
Experimental experience ಅದು.
ಎಕ್ಸ್ಪೀರಿಯನ್ಸ್.
ಏನು ಗೊತ್ತಿಲ್ದಲೆ ದುಮುಕ್ಬಿಟ್ಟು ಹೊಡೀಲೇಬೇಕು.
ಈಗೊಂದು ಆಕ್ಸಿಡೆಂಟ್ ಅಲ್ಲ, ಒಂದು ಬುಕ್ ಐತಲ್ಲ ಆಕ್ಸಿಡೆಂಟಲ್ PM ಅಂತ, ಆತರ
ಹ್ಮ್.
ಹಾ, ನಾವು
ಆಕ್ಸಿಡೆಂಟಲ್ ಇಂಜಿನಿಯರ್ಸ್ ನಾವಿಬ್ರು.
ಇಬ್ರು ಹೌದು, ಎಸ್ ಎಕ್ಸಾಕ್ಟ್ಲಿ. ಅವರು
ಇವರು ನಮ್ಮ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅವರು
ಏನ್ ಹೇಳ್ತಾರೆ ನೋಡೋಣ ಇವಾಗ.
ಇಂಟೆಲಿಜೆನ್ಸ್
ಏನ್ ಮಾಡ್ತಾ ಇರ್ತಾರಂತೆ.
ಸ್ಟೇಜ್ is your, ಮಾತಾಡಿ ಬಿಡ್ರಿ.
ಆಕ್ಚುಲಿ ನೆನ್ನೆ ತುಂಬಾ ಮಾತಾಡಿದ್ರು ಅಂತ ಹೇಳ್ಬಿಟ್ಟು ಇವಾಗ ಫುಲ್ ಸೈಲೆಂಟ್ ಆಗಿ ಕುತ್ಕೊಂಡಿದ್ದಾಳೆ. ಈಗ ನೀನ್ ಕಂಟಿನ್ಯೂ ಮಾಡಪ್ಪ.
ಬಿಹೈಂಡ್ the scenes ಅಲ್ಲಿ ತುಂಬಾ ಹೇಳಿದೀವಿ, ನಾವು ಮಾತಾಡ್ಬೇಕು ನಾವು ಮಾತಾಡ್ಬೇಕು ಅಂತ ಬಿಟ್ಟಿರ್ತಿರೋದು.
ಸೊ ಅದಕ್ಕೆ ಫುಲ್ ಸೈಲೆಂಟ್ ಆಗಿದ್ದು.
ಹಂಗೇನಿಲ್ಲ, AI is not so easy.
ಹ್ಮ್.
ನೀವು ಅನ್ಕೊಂಡಂಗೆಲ್ಲ AI easy ಅಲ್ಲ, ಸಿಕ್ಕಾಪಟ್ಟೆ ಓದ್ಬೇಕು. ಮೆಷಿನ್ ಲರ್ನಿಂಗ್ ಅಂತ, ಡೀಪ್ ಲರ್ನಿಂಗ್ ಅಂತ, ಗೊತ್ತಿಲ್ಲ ಎಷ್ಟು ಯಾವ ಲೆವೆಲ್ಗೆ ಪ್ರೋಗ್ರಾಮಿಂಗ್ ಇದೆ ಅಂದ್ರೆ ಲೈಕ್ ನನ್ಗೆ ಒಂಥರ ಭಯ ಆಗುತ್ತೆ, ನನ್ ಕೆಲಸ ಸಿಗುತ್ತಲ್ವ ಆ ಲೆವೆಲ್ಗಿದೆ.
ಓ ಮೈ ಗಾಡ್,
ಅಷ್ಟೊಂದು ಭಯ ಆಗುವಷ್ಟೊಂದು ಕ್ರೂರಿಯಾಗಿದೆಯಾ ಸಬ್ಜೆಕ್ಟ್ ಹಂಗಂದ್ರೆ?
ಬಯೋಸ್ ಇದೆಯಾ? ಹಾ, ಸಬ್ಜೆಕ್ಟ್.
ತುಂಬಾ ಬ್ರಾಂಚ್ ಹೆಂಗಿದೆ ಆಂಟಿ, ಯಾವ್ದೋ TOC ಅಂತ ಒಂದ್ ಸಬ್ಜೆಕ್ಟ್ ಐತೆ.
ಸಬ್ಜೆಕ್ಟ್ ಎಲ್ಲ ಬ್ರಾಂಚ್ Full form
ಆ theory of computation. ಆ ಸಬ್ಜೆಕ್ಟ್ ಏನಕ್ಕೆ ಓದ್ತೀವಿ ಅಂದ್ರೆ theory of computation computing, sorry guys.
ಏನು? Theory of computing.
ನಮ್ಮ ಫ್ಯೂಚರ್ ಇಂಜಿನಿಯರ್ಸ್.
ದಂಡ. ನನ್ನ ಆಂಟಿಗೆ ಅದನ್ನ ಹೇಳ್ತೀನಿ, ದಂಡ ಆಂಟಿ ಅಂತ.
ಅದು ವಾಷಿಂಗ್ ಮಿಷಿನ್ ಟೈಮರ್ ಕಂಡುಹಿಡಿಯೋದು ಅಂತ, ಲೈಕ್ ರಿಲೇಟೆಡ್ ಟು ವಾಷಿಂಗ್ ಎಲ್ಲ ಕಂಡುಹಿಡ್ದಿದ್ದಾರೆ. ಆದ್ರೂ ನಾವು ಓದ್ಬೇಕು ಅಂದ್ರೆ ಕಷ್ಟ
ಹೌದೇ
ಅಲ್ಲ, ಕಂಡಿಡಿದಿರೋದು ಓದಕ್ ಕಷ್ಟ ಅಂದ್ರೆ ಕಂಡಿಡಿಯೋರು ಇನ್ನೆಷ್ಟು ಕಷ್ಟಪಟ್ಟು ಓದಿರ್ತಾರೆ.
ನಾವು ವಾಷಿಂಗ್ ಮಿಷಿನ್ ಬಗ್ಗೆ ಓದಿದ್ವಿ,
ಕಷ್ಟಪಟ್ಟಿರ್ಬೇಕು.
ಅವ್ರು ನಿದ್ದೆನೇ ಮಾಡಿರಲ್ಲ, ನಾವು ನಿದ್ದೆ ಮಾಡೋ ಓದ್ತೀವಿ.
ಅಷ್ಟೇ.
ಕಷ್ಟ ಇದೆ. ಆದ್ರೆ ನೋಡೋಣ, ಫ್ಯೂಚರ್ AI ಅಂತ ಹೇಳ್ತಿದ್ದಾರೆ, ನೋಡೋಣ AI ಅಲ್ಲಿ ಏನ್ ಫ್ಯೂಚರ್ ಸಿಗುತ್ತೆ.
ಸೊ ತಮ್ದು ಕಷ್ಟ ಕಷ್ಟ ಅಂತ ಇದ್ದೀರಲ್ಲ, ಬ್ಯಾಕ್ಲಾಗ್ ಎಷ್ಟಿದೆ
ಬ್ಯಾಕ್ಲಾಗ್ ಝೀರೋ ಬ್ಯಾಕ್ಲಾಗ್
ಮತ್ತೆ ಕಷ್ಟ ಎಲ್ಲ ಐತೆ.
ಝೀರೋ ಕೆಲಸ ಎಲ್ಲ ಆಯ್ತಾ?
ಅಂದ್ರೆ ತುಂಬಾ ಶ್ರಮ ಪಡ್ಬೇಕು ಅದಕ್ಕೆ.
ಅದೇ ಒಂದಿನ
ಎಲ್ಲರೂ ಶ್ರಮ ಪಡ್ಬೇಕು, ಶ್ರಮ ಪಡದೆ ಯಾವ್ದಾಗುತ್ತೆ?
ಇಲ್ಲ ಇಲ್ಲ, ಶ್ರಮ ಅಂದ್ರೆ not like that. Like ನಾನ್ ಹೇಳೋದ್ ಹೆಂಗೆ ಅಂದ್ರೆ ಲೈಕ್ ತುಂಬಾ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಬೇಕು. ಲೈಕ್ ಓಕೆ ಫೈನ್, ಹಿಂಗ್ ಥಿಯರಿ ಹೋಗಿ ಹಿಂಗ್ ಬರ್ತಾರಲ್ಲ, ನಮಗ್ ನಾಲೆಜ್ ಇಲ್ಲ ಅಂದ್ರೆ ಔಟ್ಸೈಡ್ ನಾವು ಸರ್ವೆ ಆಗೋದು ತುಂಬಾ ಕಷ್ಟ. AI it's not so easy.
Okay okay. So ನಿನ್ ಜೂನಿಯರ್ಸ್ ಬರೋರ್ಗೆ ಹೇಳ್ತೀರಿ AI ಬೇಡ ಅಂತ.
ಬೇಡ ಇಲ್ಲ
ಇಲ್ಲ, AI ತಗೊಳ್ಳಿ. ಕೋಡಿಂಗ್ ಯಾರು ತುಂಬಾ ಇಂಟ್ರೆಸ್ಟ್ ಇದೆ ದಯವಿಟ್ಟು AI ತಗೊಳ್ಳಿ.
ಅಂತವ್ರು ತಗೋಬೇಕು.
ಸಿಕ್ಕಾಪಟ್ಟೆ ಬೂಮಿಂಗ್ ಇದೆ.
ನಂತರ ಚೀಟಿ ಹಾಕ್ಬಿಟ್ಟೆಲ್ಲ ಹೋಗ್ಬಿಡ್ರಿ.
Booming is AI.
ಕೇಳಕ್ ಹೋದ್ರೆ
Next ಏನೇ ಬಂದ್ರು AI. ಇವನ್ ಲ್ಯಾಪ್ಟಾಪ್ಸ್ ಅಲ್ಲಿ AI ಬರ್ತಿದೆ, ಫೋನ್ಸ್ ಅಲ್ಲಿ AI installations ಬರ್ತಿದೆ, ಎವ್ರಿಥಿಂಗ್ ಎಲ್ಲದಕ್ಕೂ AI engineers ಬೇಕು. ಬಟ್ ಯಾರು ತುಂಬಾ ಇಂಟ್ರೆಸ್ಟ್ ಪ್ಯಾಷನೇಟ್ ಆಗಿರ್ತಾರೆ ಅವ್ರು ಬರ್ಬೇಕು. ಫೈನ್ ಓಕೆ ನಾವು ಮಾಡೋಣ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ.
ಕಷ್ಟ. ಇವನು ನಾನು ಅದನ್ನೇ ಹೇಳಿದ್ದು, ಏ ತೋಳ
ಓಕೆ.
AI ಸವಸ ಮೂರೊತ್ತು ಉಪವಾಸ.
ಮುಗೀತು.
ಓಕೆ, ನೈಸ್ ನೈಸ್ ಇಂಟ್ರೊಡಕ್ಷನ್ ಕೊಟ್ರಿ, ಎಲ್ರಿಗೂ thanks.
ಹಾ, thanks ಅಂತ ಮುಗೀತು ನೋಡ್ರಿ ಇವಾಗ.
ಮತ್ತೆ ನೋ ನೋ ನೋ, ಇನ್ನು ಇವಾಗ ಸ್ಟಾರ್ಟು, ಜಸ್ಟ್ ಇಂಟ್ರೊಡಕ್ಷನ್ ಪಾರ್ಟ್ ಅಷ್ಟೇನೆ. ನೀವು ಕಾಲೇಜಲ್ಲೆಲ್ಲ I know ನೀವು ಓದೋದ್ರಕ್ಕಿಂತ ಎಂಜಾಯ್ ಮಾಡಿರೋದೇ ಜಾಸ್ತಿ ಅಂತ.
ನಮ್ ಕಾಲೇಜಲ್ಲಿ ಹಂಗಿಲ್ಲ.
ಪಕ್ಕ 100%, 75%
ನಮ್ ಕಾಲೇಜ್ 75% attendance compulsory, bunk ಹಾಕಕ್ಕಾಗಲ್ಲ. ನಮ್ ಕಾಲೇಜಲ್ಲಿ ಅಂತ ಫೆಸಿಲಿಟೀಸ್ ಇಲ್ಲ. We are outskirts, Bangalore rural ಅಲ್ಲಿ ಇರೋದು, ಏನು ಇಲ್ಲ. BMTC bus availability ತುಂಬಾ ಅಂದ್ರೆ ತುಂಬಾ ಕಮ್ಮಿ.
ಸೇಮ್ ಲೈಕ್ ಸ್ಕೂಲ್ಗೆ ಹೋಗಿ ಬಂದಿರೋ ತರ ಫೀಲ್.
ಬರುತ್ತೆ 8:50 to 4:15 college feeling ಇದೆ. ಬಟ್ ಕಾಲೇಜಲ್ಲಿ ವರ್ಷಕ್ಕೆ ಎರಡ್ ಸತಿ ಫೆಸ್ಟ್ ಮಾಡಿದಾಗ ಅವತ್ ಮಾತ್ರ ಖುಷಿ ಆಗುತ್ತೆ. ಅಷ್ಟು ಬಿಟ್ರೆ college is college, always a jail.
ಹೌದಾ? ಅಯ್ಯೋ, ಒಪಿನಿಯನ್ ಕಾಲೇಜ್ ಲೈಫ್ ಅದೇ ಒಪಿನಿಯನ್.
ನಮ್ಗೆ ಆ ಥರ ಓಪನ್.
ಆಂಟಿ, ನಂದು ಕಾಲೇಜ್ ಲೈಫ್ ಹೇಳ್ಬೇಕಂದ್ರೆ ತುಂಬಾ ಕಷ್ಟ ಆಂಟಿ.
ಓ, ಏನ್ ಸೀರಿಯಸ್ ಆಗ್ಬಿಟ್ಟಿದೆ ಯಶು ಈಗ.
ಬೆಳಿಗ್ಗೆ 6 ಗಂಟೆಗೆ ಎದ್ದಿ
ತೀರಾ ತೀರಾ ತೀರಾ
ಆ ಬಸ್ ಹಿಡ್ದು ಒಂದು 401 ಏನಂತ ಒಂದು ಬಸ್ ಐತಂತೆ ನೆಲಮಂಗ್ಲದಿಂದ ಯಲಹಂಕಕ್ಕೆ. ಲಾಸ್ಟ್ ಸೀಟಲ್ಲಿ ನಿದ್ದೆ ಮಾಡ್ಕೊಂಡು ಹೋಗಿದ್ವಿ. ಎಷ್ಟು ಕಷ್ಟ ಗೊತ್ತಂటే ಲಾಸ್ಟ್ ಸೀಟಲ್ಲಿ ನಿದ್ದೆ ಮಾಡೋದು ಯಾರಿಗೂ ಈಸಿ ಇಲ್ಲ. ನಿದ್ದೆ ಮಾಡ್ಕೊಂಡು ಕರೆಕ್ಟಾಗಿ 9 ಗಂಟೆ ಕಾಲೇಜಿಗೆ ಹೋಗಿ ಬೇಜಾರಾಯ್ತು 11:30ಗೆ ಆಚೆ ಇದ್ದು ಬಂದು ತುಂಬಾ ಕಷ್ಟಪಟ್ಟಿದೀವಿ ಆಂಟಿ.
ಓ super Yashu, super Yashu, super. ನಿಮ್ಮ ಅಮ್ಮನ್ ಕೇಳ್ತೀನಿ ಈ ಬಗ್ಗೆ, ನೀವ್ ಹೇಳ್ರಿ ಅವ್ನು ಎಷ್ಟು ಕಷ್ಟಪಟ್ಟಿದ್ದಾನೆ, ನೀವೆಷ್ಟು ಸಪೋರ್ಟ್ ಮಾಡಿದೀರ ಅಂತ.
ಅವನು ಕಷ್ಟಪಟ್ಟಿದ್ರೆ ಮನೆ ಬರ್ತಿದ್ ಲೇಟಾಗಿ ಬರೋನು ಅಷ್ಟೇ, ಆಯ್ತಾ?
ಅಷ್ಟೇ.
ಅದೊಂದು ಕಷ್ಟ ಅನ್ನೋದು ನನಗೆ ಏನು ಅನ್ನಿಸ್ಲಿಲ್ಲ. ಅವನೇ ಆಯ್ಕೆ ಮಾಡ್ಕೊಂಡಿದ್ದ, ಅಲ್ಲಿ ಕಾಲೇಜ್ಗೆ ಹೋಗ್ಬೇಕು ಅಂತ ಫಸ್ಟ್ ರೌಂಡ್ ಅಲ್ಲೇ ಆಯ್ಕೆ ಮಾಡ್ಕೊಂಡ.
ಓಕೆ ಓಕೆ, ಆಪ್ಷನ್ನೇ ತಗೊಳ್ಳಿಲ್ಲ.
ಹಾ, ತಗೊಳ್ಳೇ ಇಲ್ಲ.
ಹ್ಮ್
ಆಂಟಿ ಯಾಕಂದ್ರೆ ಅದು ನಂದು ಹೆಂಗೆ ಅಂದ್ರೆ
ನಾನು
ಹ್ಮ್
ಮೆಕ್ಯಾನಿಕಲ್ ಇಂದಿದ್ದಲ್ವ CS ಹೋಯ್ತಿದ್ನಲ್ಲ, ಕಾಂಪಿಟೇಷನ್ ಜಾಸ್ತಿ ಇರೋದು ಹೆಂಗಿದ್ರು.
ಮಾಡ್ತಾನೆ.
ಯಾಕಂದ್ರೆ CS ಅವ್ರು CS ಹೋಗಕ್ಕೆ ಇವಾಗ ಎಲ್ಲಾ ಬ್ರಾಂಚ್ ಚೇಂಜ್ ಐತಲ್ಲ, ನಾನು ಸಿಕ್ಕಿದ ಚಾನ್ಸ್ ಅಂತ ಹೋದೆ.
ಹ್ಮ್ ಚಾನ್ಸ್ ಅಂತ ಮೆಕ್ಯಾನಿಕಲ್ ಅವರೆಲ್ಲ ಅಲ್ಲಿ
ಹಾ, ಸಿಗುತ್ತೋ ಅನ್ಕೊಂಡು ಅವನು ಡೈರೆಕ್ಟ್ ಆಗಿ ಆಯ್ಕೆ ಮಾಡ್ಕೊಂಡ.
ಸೊ ಹಂಗಾಗಿ ಅವ್ನ್ ಪಡೋ ಕಷ್ಟ.
ಇಲ್ಲ, ಇನ್ನೂ ಒಳ್ಳೆ ಕಾಲೇಜ್ ಸಿಕ್ಕಿರೋದು, ವೇಟ್ ಮಾಡಿದ್ರೆ ಸಿಕ್ಕಿರ್ತಾ ಇತ್ತು.
ವೇಟ್ ಮಾಡ್ಬೋದಿತ್ತು.
ವೇಟ್ ಮಾಡ್ಲಿಲ್ಲ ಅವನು. ಫಸ್ಟ್
ಸೊ
ನಂಗೂ ಅದೇ ಫೀಲಿಂಗು, ಇನ್ನೂ
ರೌಂಡಲ್ಲೇ
ಹಾ, ಇವಳ್ದು ಅದೇ ಆಯ್ತು, ಇವಳು
ಚೆನ್ನಾಗಿರೋ
ಸೊ ಇನ್ನೊಂದ್ ಏನ್ ಹೇಳ್ತೀವಿ ಅಂದ್ರೆ ಅವಸರವೇ ಅಪಘಾತಕ್ಕೆ ಕಾರಣ, first selection college is waste of the money ಅಂತ.
ಕೂಡ ಫಸ್ಟ್ ರೌಂಡಿಗೆ ಆಯ್ತು. hmm ಓ ಅಲ್ಲ,
ಹಂಗಂತ ತೀರಾ ಲೇಟಾಗಿ ಮಾಡ್ಕೊಂಡ್ರೆ ನಂತರ ಸಿವಿಲ್ ತಗೊಳ್ಳಿ, ಆಮೇಲೆ ಮ್ಯಾನೇಜ್ಮೆಂಟ್ ಸಿಟಿಗೆ ಹೋಗ್ಬೇಕಾಗುತ್ತೆ.
ಇವಂದು ಡೆಡ್ಲಿ ಆಪೋಸಿಟ್. ಇವನು ವೇಟ್ ಮಾಡಿ ವೇಟ್ ಮಾಡಿ ಕೊನೆಗೆ ಏನೇನೋ ಆಗೋಯ್ತು ಇವಂದು.
ನಮ್ಮ ಲೈಫ್ PU ಇಂದ ಇಂಜಿನಿಯರಿಂಗ್ ಹೋಗೋ ಲೈಫ್ ಆ ಚರಿತ್ರೆನ ಒಂದು ಮೂವಿ ಮಾಡ್ಬೋದು, ಆ ತರ ಇದೆ.
ಮಾಡ. ಹೌದು, ಆ ತರ ಆಯ್ತು.
ಮೇಸ್ತ್ರಿ ಆಗಿ ಹೋಗ್ತೀನಿ ಅಂದ್ಬಿಟ್ಟು ಇಸ್ತ್ರಿ ಮಾಡಕ್ ಹೋಗಿದ್ದ.
ಆಕ್ಚುಲಿ
ಹೇಳ್ಬಾರ್ದು, ವರ್ಡ್ ಹೇಳ್ಬಾರ್ದು, ಅದು ತಪ್ಪು ಗೊತ್ತಾ?
ಏನಕ್ಕೆ
ಆ ಥರ ಯಾಕೆ ಹೇಳ್ಬಾರ್ದು ಅಂದ್ರೆ, ಅಂತ ಬಿಲ್ಡರ್ಸ್ಗಳು, ಎಂತೆಂಥ ಬಿಲ್ಡರ್ಸ್ಗಳಿದ್ದಾರೆ ಗೊತ್ತಾ?
ಬೇರೆಯವ್ರಿಗಿಂತ
ಇದನ್ನ
ತುಂಬಾ ಇದು ಕಾಮಿಡಿ ಆಯ್ತಲ್ಲ ಗೈಸ್, ಮೋಟಿವೇಶನ್ ತುಂಬಾ ಹೇಳ್ತಾ ಇದಾರೆ.
ಇನ್ಸಲ್ಟ್.
ಇದು ನಾನು ಎಡಿಟಿಂಗ್ ಅಲ್ಲಿ ಕಟ್ ಮಾಡಲ್ಲ, ಆದ್ರೂ ಕೇಳ್ರಿ, ಮೋಟಿವೇಶನ್ ಕೇಳ್ಬೇಕು. ಪೇರೆಂಟ್ಸ್ ಏನ್ ಥಿಂಕಿಂಗ್ ಇರುತ್ತೆ ಅಂತ.
ಹ್ಮ್
ನಾವ್ ಈ ತರ ಕೋತ್ಗಳು ಈ ತರ ಆಡಿದ್ರೆ ಅವ್ರು ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ತಿರ್ತಾರೆ, ತಾಯಿಯವರ ಮಾತನ್ನು ಕೇಳ್ಬೇಕು.
ಹ್ಮ್ ಕೇಳ್ಬೇಕು, ಹೌದು,
ಯಾವ್ದನ್ನು ಅನುಭವದಲ್ಲಿ ಹೇಳುದು.
ನಿಜ ಹೇಳ್ಬೇಕು ಅಲ್ವಾ, ನಿಜ ಹೇಳ್ತೀವಿ ಅಂತ.
ನಾವು ಅನುಭವ ಇರುತ್ತೆ, ಹೇಳ್ತೀವಿ, ಈಗಲ್ರಪ್ಪ ಹಿಂಗ್ ಮಾಡಿ ಅಂತ.
ಹೌದು,
ಇಲ್ಲ ನಾನು ಹೀಗೇ ಮಾಡ್ತೀನಿ ಅಂತ ಕೆಟ್ಟಿದ್ದು.
ಅದು ಮೆಚೂರ್ಡ್, ಇದು ಪ್ರೀ ಮೆಚೂರ್ಡ್ ಅಷ್ಟೇ ವ್ಯತ್ಯಾಸ
ಓಕೆ ಓಕೆ, ಇವಾಗ ನಾನು ಕೆಲವೊಂದು ಕ್ವಶನ್ಸ್ ಕೇಳೋಣ.
ಇತ್ತು.
ಅದಕ್ಕೆ ಮುಂಚೆ ನೀವು ಬೇರೆ ಇನ್ನೇನಾದ್ರೂ ನಿಮ್ಮ ಎಕ್ಸ್ಪೀರಿಯನ್ಸ್ ನ ಹೇಳೋದು ಇದೆಯಾ, ಶೇರ್ ಮಾಡೋದು ಇದೆಯಾ?
ಇಷ್ಟೇ ಆಂಟಿ, ಇಂಜಿನಿಯರಿಂಗ್ ಏನಿಲ್ಲ ಆಂಟಿ, ಕರೆಕ್ಟಾಗಿ 5 ಮಾಡಿಲ್ ಅದು, ಅದ್ರಲ್ಲಿ 4 ಮಾಡಿಲ್ ಪಕ್ಕ ಆಗು, 5ನೇ ಮಾಡಲ್ ಆಪ್ಷನ್ ಹಿಡ್ಕ, 3 ಮಾಡಿಲ್ ಪಕ್ಕ ಬರಿ, 4ನೇ ಮಾಡಿಲ್ 5 ಆ ಕಡೆ ಈ ಕಡೆ ಬರಿ, 5ನೇ ಮಾಡಿಲ್ ಒಂದು ಕ್ವಶನ್ ಬರ್ದ್ಬಿಟ್ಟು ಬಾ ಪಾಸ್.
ಹಾ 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 ವಾ, ಓಕೆ, ಗುಡ್. ಆಮೇಲೆ ನಾನು ಇದಕ್ಕೂ ಮುಂಚೆ ಇನ್ನೊಂದು ಕ್ವಶನ್ ಕೇಳಬೇಕು ಅಂದ್ರೆ, because ಇದು ಸೀರಿಯಸ್ ಕ್ವಶನ್ಸ್, ಇದು ಪಬ್ಲಿಕ್ಕಿಗೆ, because ಗೊತ್ತಿಲ್ಲದಿರೋರ್ಗೆ, ಬರೀ ಇಂಜಿನಿಯರಿಂಗ್ ಈಗ ಪ್ರತಿಯೊಬ್ರು ಕೂಡ ಯಾರನ್ನೇ ಕೇಳಿದ್ರು ಇಂಜಿನಿಯರಿಂಗ್ ಓದ್ಬೇಕು, ಇಂಜಿನಿಯರಿಂಗ್ ಓದ್ಬೇಕು, ಅದನ್ನ ಬಿಟ್ಟು ಬೇರೆ ಬೇರೆ ಕೋರ್ಸ್ಗಳು ತುಂಬಾ ಇದಾವೆ ಇಂಜಿನಿಯರಿಂಗ್ ಫೀಲ್ಡ್ ಬಿಟ್ಟು.
ಆಂಟಿ
ಸೊ ಅವ್ರುಗಳಿಗೆ ನಿಮ್ಮ ಆಯ್ಕೆ ಏನಂತ ಹೇಳ್ತೀರಾ? ನಾವು ಈ ಇಂಜಿನಿಯರಿಂಗ್ ಬಿಟ್ಟು ಬೇರೆದಕ್ಕೂ ಹೋಗ್ಬೋದಾ, ಅದ್ರಲ್ಲೂ ಫ್ಯೂಚರ್ಸ್ ಇದೆಯಾ, ಅಥವಾ ಇಂಜಿನಿಯರಿಂಗ್ ಅಲ್ಲೇ ಕಂಟಿನ್ಯೂ ಮಾಡ್ಬೇಕಾ?
ಇವಾಗ like if Want ಅವನ್ಗೆ ನಾನು ಪ್ರೊಫೆಷನಲ್ ಆಗಿ ನಾನು ಟೆಕ್ನಿಕಲ್ ಫೀಲ್ಡಿಗೆ ಹೋಗ್ಬೇಕಂದ್ರೆ he can choose engineering.
hmm
But engineering ಬಿಟ್ಟು ತುಂಬಾ ಇದೆ. BSc, ಇವಾಗ ಕಾಮರ್ಸ್ ರಿಲೇಟೆಡ್ ಹೋದ್ರೆ ಅವನು BCom, ಮತ್ತೆ ಅದರಲ್ಲೂ ಅವನು like he want to come to IT field ಅಂದ್ರೆ BCA ಇದೆ.
ಹ್ಮ್ ಹ್ಮ್
ಮತ್ತೆ BSc ನಿಮ್ಗೆ ತುಂಬಾ ತರ ಆಪರ್ಚುನಿಟೀಸ್ ಇದೆ.
ಓಕೆ.
ತುಂಬಾ ಎಕ್ಸ್ಪ್ಲೋರ್ ಮಾಡೋದು, ಅಗ್ರಿಕಲ್ಚರ್ ಪ್ರತಿಯೊಂದು ಇದೆ.
ಹ್ಮ್ ಹ್ಮ್
ಅದನ್ನ ಎಕ್ಸ್ಪ್ಲೋರ್ ಮಾಡಕ್ ಬೇಕು. ನಾನು ಲೈಕ್ I will be 3 ವರ್ಷಕ್ಕೆ ಎಜುಕೇಶನ್ ಮುಗಿಸ್ಕೋಬೇಕು, ಚೆನ್ನಾಗಿ ಓದ್ಬೇಕಂದ್ರೆ ಇಂಜಿನಿಯರಿಂಗ್ ಬಿಟ್ಟು ಇನ್ನು ತುಂಬಾ ಓಪನ್ ಸೋರ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ನ್ PU base biology ತಗೊಂಡಿರ್ಬೇಕು. CS ತಗೊಂಡಿದ್ರೆ he will be having ಜಾಸ್ತಿ ಆಪ್ಷನ್ಸ್ ಇರಲ್ಲ, ಲಿಮಿಟೆಡ್ ಆಪ್ಷನ್ಸ್ ಇರುತ್ತೆ.
ಹ್ಮ್ hmm ಆಪ್ಷನ್ಸ್ ಇದೆ. ಕಾಂಪಿಟೇಷನ್ ತುಂಬಾ ಅಂತ ಕೇಳ್ಪಟ್ಟಿದ್ದೀನಿ. ಈಗ ಪ್ರತಿಯೊಬ್ರು ಕೂಡ CS, IT engineers ಇದೇ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಗೆ ಜಾಬ್ ಆಪರ್ಚುನಿಟೀಸ್ ಏನಾಗುತ್ತೆ ಫ್ಯೂಚರ್ ಅಲ್ಲಿ?
ಆಂಟಿ ಇಲ್ಲಿ ಇದೇನಾಗೈತೆ ಅಂದ್ರೆ, ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ ಅಪ್ಪ ಹಾಕಿದ ಆಲಿಮರ ಅಂತ ನಾಲ್ಕೇ ಬ್ರಾಂಚ್ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬ್ರಾಂಚ್ಗಳು ಅವೆ, ಬೇರೆ ಬ್ರಾಂಚ್ ಓಪನಿಂಗ್ಸ್ ಅವೆ. ಇಲ್ಲಿ ಯಾರೇ ಏನು ಮಾಡಲ್ಲ.
ಇದೆ, ಬಟ್ ಯಾರು ಅದ್ರ ಕಡೆ ಇಂಟ್ರೆಸ್ಟ್ ಇಲ್ಲ. ಹೌದು.
ಏನಕ್ಕೆ ಅಂದ್ರೆ ಇಲ್ಲಿ ಊರ್ ಕಡೆ ಇದ್ರ ಕಡೆ ಎಲ್ಲ ಹೋದ್ರೆ ಏನಂತೆ, ಅವ್ನ್ CS ಮಾಡ್ಕೊಂಡು ಅಲ್ಲಿ ಆ ಕೆಲ್ಸಕ್ಕೆ ಹೋಗಿದ್ದಾನಂತೆ, ಇವನ್ ಮೆಕ್ಯಾನಿಕಲ್ ಮಾಡ್ಕೊಂಡು ಅಲ್ಲಿಗೆ ಹೋಗಿದ್ದಾನಂತೆ, ಇಂಜಿನಿಯರಿಂಗ್ ಮಾಡ್ಕೊಂಡು ಲೈಕ್ ಬೇರೆ ಬ್ರಾಂಚ್ ಮಾಡ್ಕೊಂಡು ಅದನ್ನ ತನ್ನದು EC, ENC, CS, mechanical, civil, ಈ 5 ಬ್ರಾಂಚ್ ಅಪ್ಪ ಹಾಕಿದ ಆಲಮರ ಅಂದ್ಬಿಟ್ಟು ಅದಕ್ಕೆ ಹೋಗಕ್ ಬಿಡ್ತಾರೆ, ಬೇರೆ ಅದಕ್ಕೆ ಆಪ್ಷನ್ ಕೊಡಲ್ಲ.
ಹ್ಮ್ ಹ್ಮ್ ಹಾ ಹಾ ಅದಕ್ಕೆ ಹೋಗಿದ್ದಾನೆ. ಹಾ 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 ಕೊಡ್ತಾ ಇಲ್ಲ. ಎಸ್.
ಟು ಬಿ ಫ್ರಾಂಕ್ ಇಲ್ಲಿ ಇನ್ನೊಂದ್ರೆ ಪ್ರಿಂಟಿಂಗ್ ಇಂಜಿನಿಯರಿಂಗ್ ಇದೆ, ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಐತೆ, ಬಯೋಟೆಕ್ನಾಲಜಿ
ಹಾ.
ಪೆಟ್ರೋಲಿಯಂ ಇಂಜಿನಿಯರಿಂಗ್ ಅಂತ.
ಇದೆ, ಪೆಟ್ರೋಲಿಯಂ ಇಂಜಿನಿಯರಿಂಗ್ ಐತೆ, ಏರ್ಕ್ರಾಫ್ಟ್ ಮ್ಯಾನೇಜ್ಮೆಂಟ್ ಐತೆ, ಏರೋನಾಟಿಕಲ್ ಐತೆ, ಏರೋಸ್ಪೇಸ್ ಇದೆ, ಎಷ್ಟೊಂದಿದೆ.
ವಾವ್. ಸೊ ಹಾ. ಓ ಹ್ಮ್ ಹ್ಮ್
ಈಗ ನೀವು ಏನೋ ಏರ್ ಡಿಪಾರ್ಟ್ಮೆಂಟ್ ಲೈಕ್ ಈ ತರ ಏರಿಂದು ಏನೇ ಅಂದ್ರೆ ಏರೋಪ್ಲೇನ್, ಏರೋನಾಟಿಕಲ್ ಆ ಕಡೆಗೆ ಹೋಗ್ಬೇಕಂದ್ರೆ ಅದನ್ನೆಲ್ಲ ಇದೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಏನಂದ್ರೆ ಅಪ್ಪ hockey
I catching ಕೋರ್ಸ್ಗಳಿಗೆ ಮಾತ್ರ ಜನಗಳು ಹೋಗ್ತಾ ಇದಾರೆ.
ಅದೇ ಜನಗಳನ್ನ ಫುಲ್ ತೊಳ್ತಾರೆ. ಅದು ಇನ್ನೇ ಹೆಂಗಾಯ್ತಂದ್ರೆ ಲೈಕ್ ಅವ್ರು ಮಾಡಿದ್ದಾರೆ, ಅವ್ರು ಮಾಡಿರೋದು ನನಗೆ ಸಿಗುತ್ತೆ ಅನ್ನೋ ಮೆಂಟಾಲಿಟಿ ಅಲ್ಲಿ ಬಂದಾಗ ನಮಗೂ ಅದನ್ನೇ ಪ್ರೆಷರ್ ಹಾಕಿ ಅದ್ ಮಾಡ್ತೀವಿ.
ಹ್ಮ್ ಹಾ ಓಕೆ. ಹ್ಮ್
ಹಂಗಲ್ಲ, ಅವ್ರ ಮಕ್ಳಿಗೆ ಯಾವ ಇಂಜಿನಿಯರಿಂಗ್ ಮಾಡ್ತಾರೆ, ಓಕೆ ಇಂಜಿನಿಯರಿಂಗ್ ನಿಮ್ಗೆ ಮಾಡಕ್ಕೈತೆ, ಅವ್ರಿಗೆ ಇಂಜಿನಿಯರಿಂಗ್ ಆಪ್ಷನ್ ಕೊಡ್ತೀರಾ, ಕೊಟ್ರೆ ನೀವ್ ಯಾವ್ದು ತಗೋಬೇಕು, ನಿಮಗೆ ಇಂಟ್ರೆಸ್ಟ್ ಐತಾ ಅದ್ರಲ್ಲಿ ಐತೆ ಓಪನಿಂಗ್ಸ್ ಐತೆ ಅಂತ ತರಬೇಕು.
ಹ್ಮ್ ಓಕೆ. ಹ್ಮ್ ಹ್ಮ್ ಹೌದು.
ಈಗ ನಿಮಗೆ ಅವ್ರು ಯಾರೋ ಬೇರೆಯವರು ಆ ಇಂಜಿನಿಯರ್ ಆಗಿದ್ದಾರೆ ಅಂದ್ಬಿಟ್ಟು ಅದನ್ನ ತಂದ್ಬಿಟ್ಟು ಈ ಮಕ್ಳ ಮೇಲೆ ಹಾಕೋದು ತಪ್ಪಾಗ.
ಹ್ಮ್ ಹ್ಮ್ ಟೋಟಲಿ ಪ್ಯಾರ್.
ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಮಿಸ್ ಆದ್ರು ಏನೋ ಡಿಟೈನ್ ಆದ್ರು ನಾವು ಅಷ್ಟು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಡೈಲಾಗ್ ಗೊತ್ತಾ, ಅಷ್ಟಷ್ಟು ಕಡ್ದೆ ನೀವು ಓದ್ಲಿಲ್ಲ ಡಿಟೈನ್ ಆದಂತ. ನಾನು ಅದನ್ನೇ ಹೇಳೋದು, ಅವ್ರ ಮಕ್ಳಿಗೆ ಯಾವ ಬ್ರಾಂಚ್ ಇಂಟ್ರೆಸ್ಟ್ ಇರುತ್ತೆ, ಅಪ್ಪ ಹಾಕಿದ ಮರ ತಾತ ಹಾಕಿದ ಮರ ಅನ್ನೋದೆಲ್ಲ ಬಿಟ್ಬಿಡ್ರಿ, ಇಂಟ್ರೆಸ್ಟ್ ಇರೋ ಬ್ರಾಂಚಿಗೆ ಹೋಗಿ.
ಹ್ಮ್ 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 ಆಪರ್ಚುನಿಟೀಸ್ ಸಿಗುತ್ತೆ.
ಯಾಕಂದ್ರೆ ಇಂಟ್ರೆಸ್ಟ್ ಅಪರ್ಚುನಿಟೀಸ್ ಇರುತ್ತೆ. ಯಾಕಂದ್ರೆ ಇಂಟ್ರೆಸ್ಟಿಂಗ್ ಇರೋ ಬ್ರಾಂಚಿಗೆ ಹೋಗೋದಂದ್ರೆ ನಾವು ರಿಸರ್ಚ್ ಜಾಸ್ತಿ ಮಾಡಿರ್ತೀವಿ ಆ ಬ್ರಾಂಚಿಂದ ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ.
ಹ್ಮ್ ಹೌದು. ಹಾ
ಹಂಗಾಗಿ ನಾನು ಅದ್ರ ಮೇಲೆ ಹೋಗಿ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮೇ ಬಿ ಹೇಳ್ತಾರೆ ಪೇರೆಂಟ್ಸ್ ಹೇಳೋದೇನ್, ಅವ್ರು ಹೇಳೋದು ಒಂದು ಇದಿರುತ್ತೆ. ಅವ್ರ ಪಾಯಿಂಟ್ ಆಫ್ ವ್ಯೂ ಏನಂದ್ರೆ ಮಾಡಿದರೆ ಅಷ್ಟು ಸಂಬಳ ಬರುತ್ತೆ, ಇಷ್ಟು ಸಂಬಳ ಬರುತ್ತೆ, ಲೈಫ್ ಸೆಟ್ಲ್ ಆಗುತ್ತೆ ಅಂತ.
ಸಂಬಳ ಬರುತ್ತೆ. ಹ್ಮ್ ಹೌದು. ಹಾ.
ಬಟ್ ಇಲ್ಲಿ ಏನಾಗ್ಬಿಡುತ್ತೆ, ಕಾಂಪಿಟೇಷನ್ ಜಾಸ್ತಿ ಐತೆ ಅನ್ನೋದು ನೋಡಲ್ಲ.
ಹ್ಮ್ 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 ಹೌದು.
ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಐತೆ ಅಂತ ನೋಡ ಅಲ್ಲಿ ಇದಂತಾರೆ.
ಅದು ಡಿಗ್ರಿ ಮುಗ್ದಾದ್ಮೇಲೆನೆ ಗೊತ್ತಾಗೋದು ಅದು ಪ್ರಾಬ್ಲಮ್.
ಇಲ್ಲಿ ಏನಂದ್ರೆ ಅಲ್ಲಿ ಅವ್ರು ಇದು ನೋಡೋದ್ರಿಂದ ನಮಗಿಲ್ಲಿ ಜಾಬ್ ಸಿಗಲ್ಲ.
ಹ್ಮ್
ಆಮೇಲೆ ಜಾಬ್ ಸಿಗ್ಲಿಲ್ಲ ಮತ್ತೆ ವರ್ಕ್ ಮನೆ ಪ್ರೆಷರ್ ಸ್ಟಾರ್ಟ್.
ಹ್ಮ್ ಹೌದು ಹೌದು.
ಇಷ್ಟ್ ತಿಂಗ್ಳು ಇಲ್ಲಿ ಮನೇಲಿ ಇದೆಯಾ, ಕೆಲ್ಸ ಇಲ್ಲ, ಬೆಳಗಿಂದ ಇಲ್ಲೇ ಇರ್ತೀಯ, ಮಾಡಕ್ಕೇನಿಲ್ಲ,
EMI ಕಟ್ಬೇಕು.
ಇದರೆಲ್ಲ ಸ್ಟಾರ್ಟ್ ಆಗುತ್ತೆ.
ಈ ಫ್ಯಾಮಿಲಿ ಪ್ರೆಷರ್ ಇಂದ ಅವ್ರು ಔಟ್ ಆಫ್ ಫೀಲ್ಡ್ ಕೆಲಸ ಮಾಡ್ತಾರೆ.
ಸ್ಟಾರ್ಟ್ ಆಗುತ್ತೆ.
ಲೈಕ್ ಅವ್ರು ಓದಿರೋದು ಒಂದು
ಎಷ್ಟೋ ಜನ ಎಕ್ಸಾಕ್ಟ್ಲಿ ಇದೊಂದು ಪಾಯಿಂಟ್, ಎಷ್ಟೋ ಜನ ಅವ್ರು ಓದಿರೋದನ್ನ ಬಿಟ್ಟು ಬೇರೆ ಔಟ್ ಆಫ್ ಫೀಲ್ಡ್ ಕೆಲಸ ಮಾಡೋದು ತುಂಬಾ ಎಕ್ಸಾಂಪಲ್ಸ್ ಇದೆ.
ಅದು ಪಾಪ ಮನೆಯವ್ರಿಗೆ ಗೊತ್ತಿರಲ್ಲ. ಅವ್ರ ಪಾಪ ಅವ್ರ ಅಪ್ಪ ಅಮ್ಮ ಅವ್ನು ಇಂಜಿನಿಯರಿಂಗ್ ಮಾಡ್ಬಿಟ್ಟು ಇಂಜಿನಿಯರಿಂಗ್ ಮೇಲೆ ಕೆಲಸ ಮಾಡ್ತಿದ್ದಾನೆ.
ಹೌದು. ಹ್ಮ್
ಅವಳ ಪಾಪ ಸಾಫ್ಟ್ವೇರ್ ಹೋಗಿ ಸಾಫ್ಟ್ವೇರ್ ಪಾಪ ಹುಡ್ಗಿ BPO ಮಾಡಿರ್ತಾಳೆ, BPO call centre ಮಾಡಿರ್ತಾರೆ, ಡೇಟಾ ಎಂಟ್ರಿ ಜಾಬ್ಸ್ ಮಾಡ್ತಿರ್ತಾರೆ.
ಹ್ಮ್
This are the things ಅಲ್ಲಿ ಆಚೆ ಹಂಗೆ ಆಗ್ತಿರೋದು.
hmm ಥಿಂಗ್ಸ್. ಅದಕ್ಕೆ ಎಲ್ರು ಇಂಜಿನಿಯರಿಂಗ್ ಅನ್ನೋದಕ್ಕಿಂತ ಬೇರೆ ಫೀಲ್ಡ್ಗಳು ಇದೆ, ಬೇರೆ ಕೋರ್ಸಸ್ ಇದೆ ಅನ್ನೋದನ್ನ
ಇಂಜಿನಿಯರಿಂಗ್ ಅಂದ್ರೆ ಬೇರೆ ಬ್ರಾಂಚ್ಗಳು ಅವೆ, ಆಪರ್ಚುನಿಟೀಸ್ ಇರೋ ಬ್ರಾಂಚ್ಗಳು ಅವೆ.
ಪ್ಲಸ್ ಬೇರೆ ಬ್ರಾಂಚ್. ಹ್ಮ್
ಮನೇಲಿ ಹೇಳಿದ್ರು ಅದನ್ನೇ ಹೇಳಿದ್ರು ಅಂತ ರಿಸರ್ಚ್ ಮಾಡಿ. ನಾ ಮೊದ್ಲೇ ಯಾಕೆ ಮನೇಲಿ ಹೇಳೋದು ತಪ್ಪಂತ ಹೇಳಲ್ಲ ಆಂಟಿ, ನೀವು ರಿಸರ್ಚ್ ಮಾಡಿ, ನಿಮಗೆ ಜಾಬ್ ಓಪನಿಂಗ್ಸ್ ಇದೆ, ಇದಕ್ಕೆ ಸಿಗುತ್ತೆ ಅಂದ್ರೆ ಮಾತ್ರ ನಿಮ್ ಇಂಟ್ರೆಸ್ಟ್ ಬ್ರಾಂಚ್ ಆಗಿದ್ರೆ ಮಾತ್ರ ಹೋಗಿ.
ಹ್ಮ್ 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 ಹಾ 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 ಬಂದೇನ್ ಪ್ರಯೋಜನ?
ಈಗ ಒಬ್ರು ಕೋಡಿಂಗ್ ಸ್ಕಿಲ್ಸ್ ಇರುತ್ತೆ, ಅವ್ರು CS ಬರ್ಬೋದು. ಈಗ ನಾನು ಕೋಡಿಂಗ್ ಸ್ಕಿಲ್ಸ್ ಇರಲ್ಲ, ಅವ್ನ್ CS ಮನೇಲಿ ಹೇಳಿದ್ರು ಅಂದ್ಬಿಟ್ಟು CS ಬಂದ್ಬಿಟ್ಟು ಸುಮ್ ಕಷ್ಟ ಪಡಬೋದು, ಬರಕ್ಕೆ ಹೋಗ್ಬಾರ್ದು.
ಹಾ ಹೌದು ಹೌದು ಹೌದು, ಗುಡ್ ಆಕ್ಚುಲಿ.
ಆ ತರ ನಾನು ಹೇಳೋದು.
ಒಬ್ಬೊಬ್ರಿಗೆ ಆರ್ಕಿಟೆಕ್ಚರ್ಸ್ ತುಂಬಾ ಇಷ್ಟ, ಮನೆ ಡಿಸೈನ್ ಮಾಡೋದು.
ಹಾ, ಬಿಡಲ್ಲ.
ಲೈಕ್ ಪಾಪ ಏ ನೀನ್ ಅದೇನಾಗ್ತೀಯ, ನೀನ್ ಸಾಫ್ಟ್ವೇರ್ ಆಗು ಅಂತ ಪಾಪ ಅವ್ರ ಅಲ್ಲಿ ಲಿಟ್ರಲಿ ಅಲ್ಲಿ ಕುತ್ಕೊಂಡು ಅವ್ರು ಯೋಚನೆ ಮಾಡ್ತಿರ್ತಾರೆ, ಆಫ್ಟರ್ ಇಂಜಿನಿಯರಿಂಗ್ ನಾನು ಈ ಕೋರ್ಸ್ ಮಾಡ್ಲೇಬೇಕು, it is 8 months course, ನಾನು ಇದು ಮಾಡ್ಲೇಬೇಕು ಅಂತ.
ಮನೆಯಲ್ಲಿ ಪ್ರೆಷರ್ ಇರುತ್ತೆ. ಹ್ಮ್
ಆ ಹುಡುಗ ಪಾಪ ಅಷ್ಟು ಓದಿರೋದೇ ಏನೋ, ಅವ್ರು 8 ತಿಂಗಳು ಅವ್ನ ಕಾನ್ಸಂಟ್ರೇಷನ್ ಫುಲ್ ಇಂಜಿನಿಯರಿಂಗ್ ಮುಗಿಸ್ಬೇಕು, ಅವ್ನು ನೆಕ್ಸ್ಟ್ ಆ ಕೋರ್ಸ್ ತಗೊಂಡು ಅವ್ನು ಅದೇ ಆಗ್ಬೇಕು ಅಂತಾನೆ ಫಿಕ್ಸ್ ಆಗಿರ್ತಾನೆ. ಸೊ that ಎಲ್ಲ ಮನೆಯಿಂದ ಚೇಂಜಸ್ ಆಗ್ಬೇಕು ಫಸ್ಟ್ ಅಷ್ಟೇ.
ಹ್ಮ್ I agree with you.
ಅಲ್ಲಿ ಮನೆ Aunty ಮನೆಯಿಂದ
ಯಾಕಂದ್ರೆ ಇಬ್ರು ಕೇಸಲ್ಲೂ ನಾನು ಆ ಮಿಸ್ಟೇಕ್ಸ್ ಮಾಡಿದೀನಿ, ನಾನು ಕೂಡ ಪ್ರೆಷರ್ ಹಾಕಿದೀನಿ ಇದನ್ನೇ ಓದ್ಬೇಕು ಅಂತ. ಸೊ because of that, ಆ ರೀಸನ್ನೇ ನನ್ನ ಆ ರೀಸನ್ ಇಂದಾನೆ ನಿಮ್ಗೆ ಈ ಕ್ವಶನ್ಸ್ ನ ಕೇಳಿದ್ದು. ನನ್ನಂತ ಎಷ್ಟೋ ಪೇರೆಂಟ್ಸ್ಗಳು ಇದೇ ತರ ಪ್ರೆಷರ್ ಹಾಕಿ ಮಕ್ಳಿಗೆ ನೀನ್ ಇದನ್ನೇ ಓದು ಇದನ್ನೇ ಓದು ಅಂತ ಹೇಳ್ತಾರೆ.
ಹೌದು.
ಅದನ್ನ ಬಿಟ್ಟು ಕೂಡ ಬೇರೆ ಫೀಲ್ಡ್ ಇದೆ, ಮಕ್ಳಿಗೂ ಕೂಡ ಚಾಯ್ಸ್ ಕೊಡೋಣ ನಾವು ಅನ್ನೋದು ನನ್ನ ಇಂಟೆನ್ಷನ್ ಆಗಿತ್ತು.
ಅವಾಗ ನಿಮಗ ಅಧಿಕಾರ ಇರುತ್ತೆ.
ಹ್ಮ್ ಹಾ
ನಾನ್ ಹೇಳಿದ್ ತಾಣ್ಲಿಲ್ಲ, ನೀನ್ ಮಾಡ್ಕೊಂಡ್ ತಪ್ಪು ಅನುಭವಿಸು ಅಂದಾಗ ನೀವು ಅಲ್ಲಿಂದ ದೂರ ಆಗ್ಬೋದು.
ಹೌದು, ಎಕ್ಸಾಕ್ಟ್ಲಿ.
ಆಕ್ಚುಲಿ
ಇಂಜಿನಿಯರಿಂಗ್ ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ್ಲೇನೆ ಇವ್ನಿಗೆ ಮೈಂಡ್ ಫುಲ್ ಆಫ್ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಟು ಬಿ ಫ್ರಾಂಕ್, ನನಗೆ ಇಂಟ್ರೆಸ್ಟಿಂಗ್ ಇರೋ ಫೀಲ್ಡ್ ಅಂದ್ರೆ ಸೌಂಡ್ ಇಂಜಿನಿಯರಿಂಗ್.
ತಗೊಂಡ.
ನಾನ್ ಮಾಡಿರೋದು ಕಂಪ್ಯೂಟರ್ ಇಂಜಿನಿಯರಿಂಗ್.
ಹಾ, ಸರಿ. ನೋಡಿ ನೋಡಿ, ನಾನು ಆಲ್ರೆಡಿ ಹೇಳಿದ್ದನ್ನ ಈಗ ಆದ್ರೆ ಅವನು ಹೇಳ್ತಾ ಯಶು ಹೇಳ್ತಾ ಇರೋದು
ಏನ್ ಮಾಡೋದು
ಇಲ್ಲ, ನಾನು ಎಷ್ಟೋ ಟೈಮಲ್ಲಿ ನೀನು ಬೇಕಾದ್ರೆ ಮಾಡ್ಕೋ, ಸೌಂಡ್ ಇಂಜಿನಿಯರ್ ನಾನು ಬೇಡ ಅಂತ ಹೇಳಿಲ್ಲ, ಫಸ್ಟ್ ಇದನ್ನ ಕಂಪ್ಲೀಟ್ ಮಾಡಿ ಅದನ್ನ ಮಾಡ್ಕೊ ಅಂತ ಹೇಳಿದ್ರು.
ಅವನು. ಹೌದು. ಹ್ಮ್ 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 ಮಾಡ್ಕೊ ಅಂತ.
ಅದ್ರಲ್ಲಿ ಅದ್ ಹಿಂಗ್ ಹೇಳ್ತಾರೆ. ಹಿಂಗ್ ಹೇಳ್ದಾಗ ಇನ್ನೊಂದ್ ಇದೇನೈತೆ, ಏಜ್ ಬಾರ ಆಯ್ತು ಅಂದ್ರೆ ಕೆಲ್ಸ ಇರಲ್ಲ. ಆಮೇಲೆ ಮೊದ್ಲೇ
ಹಾ,
ಅವ್ರು ಏಜ್ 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 ಈ ಓದಕ್ಕೆ ಯಾಕೆ ಬೇಕು ಏಜ್?
ಏಜ್
ಯಾರಾದ್ರೂ
ಅಂಟಿ ಓದಕ್ ಕೇಳಲ್ಲ,
ಆಯ್ತ್, ಒಂದ್ ನಿಮಿಷ, ಇಲ್ಲಿ ಓದಕ್ಕೆ ಏಜ್ ಕೇಳಲ್ಲ ಆಂಟಿ,
ಯಾವುದಕ್ಕೆ ಜಾಬ್ಗೆ ಹೋಗೋಕೆ ಜಾಬ್
ಆ ಕೆಲ್ಸಕ್ಕೆ, ಆ ಜಾಬ್ ರೋಲ್ಗೆ.
ಜಾಬ್ ರೋಲಿಗೆ ಇದಾಗುತ್ತೆ.
ಬರುತ್ತೆ.
ಬೇಕಂದ್ರೆ ನಾವು ಈಗಿತ್ತು ಅಂದ್ರೆ ಈಗ ನಾವು ಪ್ರಾಕ್ಟೀಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಮುಂದೆ ಬರ್ತಾ ಇರ್ತೀವಿ.
ಹ್ಮ್
ಆಗ ಸಡನ್ ಮದ್ದಿಗ್ ಬಂದ್ಬಿಟ್ಟು ಹೋಗ್ರಿ ಅಂದ್ರೆ ನಂಗಿಂತ ಮೊದ್ಲೇ ಪ್ರೋ ಆಗಿರೋರು ಬಂದ್ಬಿಡ್ತಾರೆ.
ಬಂದ್ಬಿಡ್ತಾರೆ. ಹಾ, ಸೊ ಆಗ ಇವ್ರು ಹಿಂದೆ ಉಳಿತಾರೆ ಅನ್ನೋದು
ಆತರ ಹಿಂದೆ ಉಳಿತೀವಿ. ಅದ್ರದ್ ನಾನು ಹೇಳ್ತಿರೋದು ಇಲ್ಲಿ.
ಆಯ್ತು, ಜಾಬ್ ಒಂದೆರಡು ವರ್ಷ ಮಾಡ್ಬಿಟ್ಟು ಆಮೇಲೆ ಹೌದು, ಓದಿನ
ಓಕೆ.
ತಿಪ್ಪರ್ಲಾಗ ಹಾಕಿ ಈ ಡೈಲಾಗ್ ಹೇಳಿದ್ರೆ ಕೇಳಕ್ಕೆ ಹೋಗ್ಬೇಡ್ರಿ, 100% ಆಗಲ್ಲ ಅದು. ನಾನ್ ಬರ್ಕೊಡ್ತೀನಿ.
ಯಾಕಂದ್ರೆ
ಒಂದ್ಸಲಿ ನೀವು ಜಾಬಿಗೆ ಹೋದ್ರೆ ಮನೆ ಪ್ರೆಷರ್ ಸ್ಟಾರ್ಟು, ಕೆಲ್ಸ ಮಾಡ್ಲೇಬೇಕು, ಅದಿದು ಅಂತ EMI GM ಅಂತ ಎಲ್ಲ ನಾವ್ ಹಾಕಲ್ಲ ಅಂದ್ರೆ ಕಮಿಟ್ಮೆಂಟ್ಸ್ ಗಳು ಜಾಸ್ತಿ ಬಂದಿರುತ್ತೆ. ಆಗ ನಿಮಗೆ ಕೆಲ್ಸ ಬಿಡ್ಬೇಕು ಅಂತ ಮನ್ಸಲ್ಲೇ ಬರಲ್ಲ.
ನೋಡ್ರಿ.
ಅಂಡ್ ಒಂದ್ಸತಿ ಸ್ಯಾಲರೀಸ್ ಬಂದ್ಮೇಲೆ we see a different life, ನಮ್ದಾದಂತ life style ಬೇರೆ ಆಗ್ಬಿಡುತ್ತೆ.
ಕಮಿಟ್ಮೆಂಟ್ ಚೇಂಜ್ ಆಗುತ್ತೆ.
ಅಂಡ್ ಮತ್ತೆ ಮನೇಲಿ ಕೇಳೋದೆಲ್ಲ ಸ್ಟಾಪ್ ಆಗಿದ್ರೆ then they start like, ದುಡಿತಿದ್ಯಾ ನೀನ್ ಮಾಡ್ಕೊಬೇಕಿತ್ತು, ಯಾಕ್ ಮಾಡ್ಕೊಂಡಿಲ್ಲ,
ಹ್ಮ್
ಯಾರ್ ಬಿಡು ಅಂದ್ರು ಕೆಲ್ಸನ ಅಂತ ಅದು ಬಂದೇ ಬರುತ್ತೆ, ಸುದ್ದಿ ಬಳಸೋದ್ರೆ ಬರುತ್ತೆ.
ನೀನ್ ಕೆಲ್ಸ ಮುಗಿಸ್ಕೊಂಬಂದ್ ಮನೇಲಿ ಮಾಡ್ಬೇಕಿತ್ತು ಕೋರ್ಸು, ಆನ್ಲೈನ್ ಇದಾವೆ ಕೋರ್ಸ್ ಅಂತೆಲ್ಲ ಸ್ಟಾರ್ಟ್ ಮಾಡ್ಕೊಂತಾರೆ.
ಸೊ
ಇದೆಲ್ಲ ಅಸಂಪ್ಷನ್ ಮಾಡ್ಬಾರ್ದು.
ಇದೆಲ್ಲ
ಅಸಂಪ್ಷನ್ ಎಲ್ಲ ಪಕ್ಕ ಹಿಂಗೆ ಆಗುತ್ತೆ, ಅಸಂಪ್ಷನ್ ಎಲ್ಲ ಇದು.
ನೀವು ಬರೀ ಇದೇ ತರ ಕಂಪ್ಲೇಂಟ್ ಇರುತ್ತೆ, ನೀವು ಎಲ್ಲದೂ ಕಂಪ್ಲೇಂಟ್ ಹೇಳಕ್ ಶುರು ಆಗಿದ್ರೆ ಯಾವ ನೀವು ಡೈರೆಕ್ಟ್ ಆಗಿ ನಾವು ಇವ್ರು ಹೇಳೋದೆಲ್ಲ ಅರ್ಥ ಇದೆ ಅಂತ ಯಾಕೆ ಮಾಡ್ಕೊಳ್ಳಲ್ಲ ನೀವು?
ಮತ್ತೆ ಯಾವ್ದು ಬೆಟ್ರು?
ಇದು ಯಾವಾಗ ಗೊತ್ತಾ ಆಗ್ಬೇಕು ಲೈಕ್ ಸ್ಟಾರ್ಟಿಂಗ್ ಅಲ್ಲಿ ನಾವ್ ಚೂಸ್ ಮಾಡ್ಬೇಕಾದ್ರೆ ಲೈಕ್ ಒಬ್ರಿಗೆ
ಅಂಟಿ ಟು ಬಿ ಹೀಗೆ ಹೇಳ್ತೀನಿ ನೋಡ್ರಿ, ಕಂಪ್ಲೇಂಟ್ ಅಲ್ಲ, ಒಂದು ಗಿಡ ಆಗ್ಬೇಕಂದ್ರೆ ಬೀಜದಲ್ಲೇ ನೆಟ್ಟಗಿರೋ ಫಲವತ್ತಾಗಿರೋ ಜಾಗದಲ್ಲಿ ಹಾಕಿದ್ರೆ ಮಾತ್ರ ಅದು ನೆಟ್ಟಗ್ ಮರನೋ ಗಿಡನೋ ಸಸಿನ ಆಗೋದು.
I agree, I agree.
ಮರ ಬೆಳೆದ ಮೇಲೆ ತಾಂದೋಗ್ ಬೇರೆ ಕಡೆ ಮಲ್ಗಾಡಿಗೆ ಹಾಕ್ತೀನಿ ಅಂದ್ರೆ
ಇಲ್ಲ, ಮರಳಗಾಡಲ್ಲೂ ಸಹ ಸಸಿ ಹುಟ್ಟಿದೆ, ಸುಮಾರು ಬೆಳೆದಿದೆ.
ನಾನು ಅವ್ರ ಅಭಿಪ್ರಾಯ.
ಆದ್ರೆ ಅದ್ರಲ್ಲಿ ಛಲ ಇರ್ಬೇಕು ಅನ್ನೋದು.
ಛಲ ಅಲ್ಲ.
ಛಲನೇ ಇಲ್ಲ ಅಂದ್ರೆ ಏನಕ್ಕೂ ಆಗಲ್ಲ.
ಆಕ್ಚುಲಿ ಒಂದ್ ನಿಮಿಷ, ನೀವು ಇದನ್ನ ಹೇಳಿದ್ರೆ ಸೈಂಟಿಫಿಕ್ ಆಗಿ ನಾನು ಹೇಳ್ಬೇಕಂದ್ರೆ ಡೆಸರ್ಟ್ ಕಡೆ ಬೆಳೆಯೋ ಮರಗಳೇ ಬೇರೆ, ನಮ್ ಕಡೆ ಬೆಳೆಯೋ ಮರಗಳೇ ಬೇರೆ ಬೇರೆ ಬೇರೆ.
ಗದ್ದೆಲೆ ಬೆಳೆ
ಹೌದಪ್ಪ,
ಭತ್ತ ಗದ್ದೆಲೆ ಬೆಳಿಬೇಕು ನೀವು, ತಾಂದೋಗ್ ಮಲ್ಗಾಡಿಗೆ ಹಾಕಕ್ಕಾಗಲ್ಲ.
ಓಕೆ ನೋಡಿ.
ಮರಳಗಾಡಲ್ಲಿ ಭತ್ತ ಬೆಳೆಯಕ್ಕಾಗಲ್ಲ ನಮಗೂ ಗೊತ್ತು, ಆಯ್ತಾ? ನಮ್ಗೆಲ್ಲರಿಗೂ ಗೊತ್ತಿರುತ್ತೆ.
ಅದನ್ನೇ ಹೇಳ್ತಿರೋದು.
ಗೊತ್ತಿದ್ದು ಯಾರು ಹಾಕಿ ಮಾಡಿ ಅಂತ ಹೇಳಲ್ಲ. ಆದ್ರೆ ಕೆಲವೊಂದು ವಿಷಯಗಳನ್ನ ನಾವ್ ಹೇಳಿದ್ರು ಕೆಲವೊಂದನ್ನ ನೀವು ಥಿಂಕ್ ಮಾಡ್ಬೇಕಾಗುತ್ತೆ. ನಮ್ಮ ಜನರೇಷನ್ನೇ ಬೇರೆ ತರ ಇದೆ, ನಿಮ್ ಜನರೇಷನ್ನೇ ಬೇರೆ ತರ. ನಮ್ಗೆ ಅವಾಗೆಲ್ಲ ಒಂದ್ ಟಿವಿ ಇಲ್ಲ, ಒಂದ್ ಫೋನ್ ಇಲ್ಲ, ಏನಿಲ್ಲ.
ಏನಿಲ್ಲ, ಹೌದು.
ಅಂತದ್ರಲ್ಲಿ ನಾವ್ ಇಷ್ಟು ಜೀವನ ಮಾಡಿದೀವಿ ಅಂದಾಗ ನಿಮಗೆ ಪ್ರತಿಯೊಂದು ಸ್ಪೆಷಾಲಿಟಿ ನಿಮ್ಗೆ ಸಿಕ್ಕಿದೆ.
ಸವಲತ್ತು ಕೊಟ್ಟಿ, ಹೌದು.
ಸಿಕ್ಕಿದ್ದಾಗ ನೀವ್ ಯಾವ್ದು ಮಾಡ್ಬೇಕು ಮಾಡ್ಬಾರ್ದು, ಮುಂದೆ ಬರ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದೆಲ್ಲ ನಿಮಗೆ ಮೈಂಡ್ ತಿಳ್ಕೊಳ್ಳೋವಷ್ಟು ಕೆಪಾಸಿಟಿ ಇದೆ, ಎಲ್ಲ ಇರುತ್ತೆ. ನಮ್ಗೆ ಏನು ಇಲ್ದಾನೆ ನಾವ್ ಇಷ್ಟು ಇದ್ ಮಾಡಿದ್ವಿ, ನೀವ್ ಇನ್ನ ಎಷ್ಟು ಮಾಡ್ಬೋದು?
ಎಷ್ಟ್ ಮಾಡ್ಬೋದು ಮಾಡೋದು ಬಿಟ್ಟು ಬಿಟ್ಟು ಬೇರೆ ಕಡೆಗೆ ಮಾಡಿ ಅಂದ್ರೆ
ಇಲ್ಲ ಇಲ್ಲ, ಹಂಗೇನಿಲ್ಲ ಆಂಟಿ.
ಹೆಂಗೇನಿಲ್ಲ
ಮಾಡೋದಲ್ಲೇ ಮಾಡ್ತೋಗ್ರಿ.
ಮನೇಲೆ ನೀವ್ ಹೆಂಗೆ ಬಾರ್ಡರ್ ಲೈನ್ ಹಾಕ್ತೀರ, ನಾವ್ ಹೇಳಿದೀವಿ ನಿನ್ನ ಇಷ್ಟ
ಮಾಡೋದು ಬಿಡೋದು ನಿಮಗೆ ಅದು ಫಿಕ್ಸ್ ಆಗಿದೆ, ನೀನ್ ಅದನ್ನೇ
ಬಟ್ ಅದ್ ಹೆಂಗ
ಅಲ್ಲ, ಆಗಿದ್ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಅಮ್ಮ ಇಲ್ಲ ನೀನ್ ಹೇಳಿದ್ ಮಾಡ್ತೀನಿ, ಇಲ್ಲ ನಾನ್
ಮಾಡ್ಬೇಕು ಅಂತ.
ನೀವು ಲೈಕ್
ನಂದನ್ನೇ ನಾನ್ ಚಾಯ್ಸ್ ಮಾಡ್ಕೋತೀನಿ ಅಂತ.
ನೀವ್ ಆತರ ಚಾಯ್ಸ್ ಕೊಡಲ್ಲ, ನಾನ್ ಹೇಳಿದ್ನ ನೀನ್ ಮಾಡ್ಬೇಕು.
ನೋ, ನಾನು
ಇಲ್ಲ,
ಅದಲ್ಲ, ಅದೇ ಅದು ಅದು ಹೆಂಗ್ ಬರಲ್ಲ. ನನಗೆ CS ಇಷ್ಟ ಇದೆ, ನೀನ್ CS ಮಾಡ್ಬೇಕು, ಓಕೆನಾ? ನೀನ್ ಬೇರೆ ಬ್ರಾಂಚ್ ಮಾಡ್ಕೋ, ಆದ್ರೆ ಈಗಲ್ಲ, ಈಗ ನಾನು ಹೇಳಿರೋದು ಮುಗ್ಸಿದ ಮೇಲೆ ಬೇರೆ ನಿಂತ ಅಂದ್ರೆ ನೀನ್ ಇಂಟ್ರೆಸ್ಟ್ ಇತ್ತು.
ಅವ್ರ ಹೆಂಗೆ ಅಂದ್ರೆ
because ಯಾಕಂದ್ರೆ ನಮ್ ಪೇರೆಂಟ್ಸ್ ಗಳಿಗೆ ಭಯ ಇರುತ್ತೆ, ಫ್ಯೂಚರ್ ಹೆಂಗೋ ಏನೋ ಮಕ್ಳು.
ಹೌದು.
ಬಟ್ ಅಂಟಿ ಇಲ್ಲಿ ಇನ್ನೊಂದ್ ಏನ್ ಹೇಳ್ತೀನಿ ಅಂದ್ರೆ, ಈಗ ಪೇರೆಂಟ್ಸ್ ಹೇಳಕ್ಕಿಂತ ಮುಂಚೆ ಮಕ್ಳು ಹೇಳಿದಾರೆ ಅಂದ್ರೆ ಮಕ್ಳು ಏನ್ರ ಬಗ್ಗೆ ಹೇಳಿದ್ರೆ ಅದು ರಿಸರ್ಚ್ ಮಾಡೋದು ಪೇರೆಂಟ್ಸ್ ಕೂಡ ಇದಿರುತ್ತೆ.
ಅಲ್ಲ, ನಾನ್ ಇದನ್ನ ಈಗ ಒಪ್ಕೋತೀನಿ, ನನಗೆ ರಿಯಲೈಸ್ ಆಗಿದೆ. ಸ್ವಲ್ಪ ಮಕ್ಳಿಗೂ ಕೂಡ ನಾವು ಸ್ವತಂತ್ರ ಕೊಡ್ಬೇಕು. ಅದನ್ನ ಹೇಳಲಿಕ್ಕೆ ನಾನು ವೀಕ್ಷಕರಿಗೂ ಹೊರಟಿರೋದು, ಮಕ್ಳಿಗೂ ಸ್ವಲ್ಪ ಸ್ವತಂತ್ರ ಕೊಡ್ಬೇಕು. ಯಾಕಂದ್ರೆ ಇವಾಗ ಎಲ್ಲ ಟೆಕ್ನಾಲಜಿ ಮುಂದುವರೆದಿದೆ, ಎಲ್ಲರೂ ಸ್ಟಡಿ ಮಾಡ್ತಾರೆ.
ಅಂಡ್ ಇನ್ನೊಂದೇನಂದ್ರೆ ನಾಲ್ಕೇ ಬ್ರಾಂಚ್ ಅಂತ ಏನಿರುತ್ತಲ್ಲ, ಈಗ ಹುಡುಗ ಈಗ ನಿಮ್ ಮಕ್ಳು ಇಂಜಿನಿಯರಿಂಗ್ ಮಾಡ್ತೀನಿ ಅಂದಾಗ, ಬೇರೆ ಬ್ರಾಂಚ್ ಮಾಡ್ತೀನಿ ಅಂದಾಗ ನಾವು ರಿಸರ್ಚ್ ಮಾಡಿರ್ತೀವಿ, ನೀವು ಅವ್ರ ಹಂಗ್ ಹೇಳಿದಂತ ಕೇಳ್ತೀರಾ, ನೀವು ಯಾವಾಗ ಕುತ್ಕೊಂಡು ರಿಸರ್ಚ್ ಮಾಡ್ತೀರಾ ಆಗ ಪೇರೆಂಟ್ಸಿಗೆ ಗೊತ್ತಾಗುತ್ತೆ, ಓಕೆ ಮಕ್ಳು ಹೇಳ್ತಾರೆ ಈ ಫೀಲ್ಡ್ ಈ ತರ ಇದೆ ಅಂತ.
ಹ್ಮ್ ಮಾಡಿ. ಹಾಂ. ಹ್ಮ್ ಹ್ಮ್ ಹ್ಮ್
ನೀವು ರಿಸರ್ಚ್ ಮಾಡ್ದಲೆ ಅವ್ರು ಹೇಳಿರೋ ಮೂರನೇವ್ರು ಹೇಳಿರೋದನ್ನೇ ನೀವು ಹೇಳಿದ್ರೆ ಆಗ ಮಕ್ಳಿಗೂ ಬರ್ಡನ್ ಆಗುತ್ತೆ. ಇದು ನಾನು ಹೇಳ್ತೀನಿ.
ಹ್ಮ್.
ಆಲ್ಮೋಸ್ಟ್ ನಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಜೀವನ ಹಾಳು ಮಾಡಿರೋರೆ ಮೂರ್ನೂರು ಬಂದು ಹೇಳಿ.
ಓಕೆ.
ಹಾ, ಇದು
ನಾನಂತೂ ಮೂರನೇ ಬಂದು ಹೇಳಿದ್ದೆಲ್ಲ ನಾನು ಕೇಳಿಲ್ಲ,
ನಾನು ನಾನು
ಬಟ್ ಆಂಟಿ ನಾವು ನಮ್ಮ
ನಾನ್ ಕೇಳಿಲ್ಲಪ್ಪ.
ಕೇಳಿಲ್ಲಪ್ಪ.
ಸರ್ಕಲ್ ಅಲ್ಲಿ ಹೇಳ್ತಾ ಇಲ್ಲ, ನಮ್ಮ ಸರ್ಕಲ್ ಅಲ್ಲಿ ಹೇಳ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್
ನಿಮ್ ಸರ್ಕಲ್ ಇರ್ಬೋದು, ನಾವ್ ಹೇಳಿಲ್ಲಪ್ಪ.
ಆಲ್ಮೋಸ್ಟ್
ಹ್ಮ್.
ಆಲ್ಮೋಸ್ಟ್
ಬೇರೆ ನನ್
ನಾನ್ ಹೇಳಿದ್ದೀನಿ.
ಹಾ, ಆಲ್ಮೋಸ್ಟ್. ಇನ್ನೊಂದು ಫಸ್ಟ್ ಇನ್ನೊಂದು ಏನ್ ಹೇಳ್ರಿ, ಇಂಜಿನಿಯರಿಂಗ್ ಮಾಡ್ರಿ ನಾನು ರೆಫರ್ ಮಾಡ್ತೀನಿ ಅಂದ್ರೆ ಯಾವತ್ತೂ ನಂಬಕ್ಕೆ ಹೋಗ್ಬಿಡಿ.
ನಂಬಕ್ಕೆ ಹೋಗ್ಬೇಡ್ರಿ, ಫೋನೇ ಐತಲ್ಲ.
ಅದು ಲೈಫ್ ಅಲ್ಲಿ ಡಮ್. ಅದ್ ಹೆಂಗೆ ಅಂದ್ರೆ, ಏ ನೀನ್ ಮುಗಿಸ್ಕೊಂಡ್ ಫೋನ್ ಹಾಕ್ ನಾನು ಇದೀನಿ ಅಂದ್ರೆ ಅವ್ರಿಲ್ಲ, ಅವತ್ತಿರಲ್ಲ, ಇವತ್ತಿರ್ತಾರೆ.
ಅವತ್ತಿರಲ್ಲ, ನೀವು ಕಾಲೇಜಿಗೆ ಕಾಲಿಡೋ ಟೈಮಿಗೆ ಇರ್ತಾರೆ, ಅದಾದ್ಮೇಲೆ ಇರಲ್ಲ ಅಷ್ಟೇ.
ಅವ್ರು ವರ್ಕಿಂಗ್ ಇರ್ತಾರೆ, ಒಳ್ಳೆ ಟಾಪ್ ಕಂಪ್ನಿಲೇ ಇರ್ತಾರೆ. ರೆಫರ್, ಅಯ್ಯೋ ಇಲ್ಲಿ ಏನು ನಡೀತಿಲ್ಲ, ಪ್ರಾಜೆಕ್ಟ್ಸೇ ಇಲ್ವಂತೆ.
ಎಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್ ಕೇಳ್ತಾವ್ರೆ, ಪ್ರಾಜೆಕ್ಟ್ ಎಲ್ಲ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದಾರೆ ಅಂತಾರೆ.
ಇದು ಇವತ್ತು ಹೇಳ್ತೀನಿ, ರೆಫರೆನ್ಸ್ ಮೇಲೆ ಹೋಗ್ಲೇಬಾರ್ದು ಆಕ್ಚುಲಿ.
ಓಕೆ.
ಓಹಾ ಹೋಗ್ರಿ, ಬಟ್ ರೆಫರೆನ್ಸ್ ಮಾಡ್ತೀನಿ ನಿಮ್ಮ XYZ ಯಾರೋ ಮಾಡ್ತೀನಿ ಅಂದ್ರೆ ಮಾಡೋದೇ ಇಲ್ಲ, ತಲೆನೇ ಕೆಳಸ್ಕೊಳಕ್ ಹೋಗ್ಬಿಡ್ರಿ.
ಫೋನೇ ಎತ್ತಲ್ಲ, ಗೊತ್ತಾಗ್ಬಿಡುತ್ತೆ ಹಿಂಗ್ ಮುಗ್ಸಿದೀರ ಅಂತ.
ಎಲ್ಲ ನಿಮ್ಮ ಓನ್ ಟ್ಯಾಲೆಂಟ್, ಓನ್ ಎಫರ್ಟ್ ಇಂದನೇ ನೀವು ಹೋಗ್ಬೇಕು.
ಎಫರ್ಟ್ ಅಲ್ಲಿ ಮಾತ್ರ.
ಹೌದು, ನೀವು ನಿಮ್ ಟ್ಯಾಲೆಂಟ್ ಏನಿದೆ ಅದನ್ನ ತೋರಿಸ್ಬೇಕು.
ಓಕೆ, ನೈಸ್. ಹಾ.